ಅವ್ರು ಮಾಡಿಲ್ವಾ?
ಇವತ್ತು ಚರ್ಚೆ ಆಗಬೇಕಾಗಿರೋದು, ಇವತ್ತು ಚರ್ಚೆ ಒಂದ್ ನಿಮಿಷ ಹೇಳ್ಬಿಡ್ತೀನಿ, ನಿಮಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ ಆರಂಭದಲ್ಲೇ.
ಯಾಕೆ? ಓಕೆ, ಕ್ಲಾರಿಟಿ ಕೊಡಿ.
ಇವತ್ತು ಚರ್ಚೆ ಆಗ್ತಾ ಇರೋದು, ಆಗಬೇಕಾಗಿರೋದು ಹಿಂದೂ ಧರ್ಮ ಏನು ಹೇಳುತ್ತೆ ಅಂತಲ್ಲ, ಇಸ್ಲಾಂ ಏನು ಹೇಳುತ್ತೆ ಅನ್ನೋದರ ಮೇಲೆ, ಇಸ್ಲಾಂ ಏನು ಹೇಳುತ್ತೆ ಅನ್ನೋದರ ಮೇಲೆ. ಇಲ್ಲಿ ಚಾಮುಂಡಿ ದೇವಿಯ ಉತ್ಸವವನ್ನ ಯಾವ ಧಾರ್ಮಿಕ ನಂಬಿಕೆಯವರು ಬಂದು ಮಾಡಿದ್ರು ಏನೂ ಸಮಸ್ಯೆ ಇಲ್ಲ.
ಹ್ಮ್
ಚಾಮುಂಡಿ ತಾಯಿ ನೀನು ಇಲ್ಲಿಗೆ ಬರುವಾಗ ನಮಾಜ್ ಮಾಡ್ಕೊಂಡು ಬಂದಿದ್ಯಾ, ಪ್ರೇಯರ್ ಮಾಡ್ಕೊಂಡು ಬಂದಿದ್ಯಾ ಅಂತ ಕೇಳೋದಿಲ್ಲ. ಅಥವಾ ಇಲ್ಲಿಂದ ಹೋದ್ಮೇಲೆ ನಮಾಜ್ ಮಾಡ್ತೀಯಾ, ಪ್ರೇಯರ್ ಮಾಡ್ತೀಯಾ ಅನ್ನೋದು ಚಾಮುಂಡಿ ತಾಯಿಗೆ ಆಗಲಿ ಅಥವಾ ಯಾವುದೇ ಹಿಂದೂ ದೇವರಿಗಾಗ್ಲಿ ಮುಖ್ಯ ಅಲ್ಲ.
ಸೂಪರ್ ನೈಸ್, ಇಂಟ್ರೆಸ್ಟಿಂಗ್.
ಅಲ್ಲಾಹುವಿಗೆ ಏನು ಮುಖ್ಯ ಅಂತ ಶಿರ್ಕ್ ಅಂತ ಒಂದು ಶಬ್ದ ಇದೆ ರೀ.
ಆ ಸಂದರ್ಭದಲ್ಲಿ
ಒಂದ್ ನಿಮಿಷ ಅಬ್ದುಲ್ ರಜಾಕ್ ಕೇಳಿಸ್ಕೋಬೇಕು ಪೂರ್ತಿ. ಶಿರ್ಕ್ ಅಂತ ಒಂದು ಶಬ್ದ ಇದೆ, ಅಲ್ಲಾಹುವಿನ ಸಮಾನವಾಗಿ ಇನ್ಯಾರನ್ನೂ ಆರಾಧಿಸುವಂತಿಲ್ಲ ಅಂತ.
ಬೇರೆ ಯಾರು ದೇವರು ದೇವರಲ್ಲ, ಕೇವಲ ಅಲ್ಲ ದೇವರೇ ದೇವರು.
ಯಾವ ಯಾವ ದೇವರು ದೇವರಲ್ಲ, ಯಾವ ದೇವರು ದೇವರಲ್ಲ.
ಹೌದು, ಹೆಮ್ಮೆಯಿಂದ ಹೇಳ್ತೀನಿ.
ಈಗ ಈಗ ಆ ನಿಲುವಿಗೆ ಕಟಿಬದ್ಧರಾಗಿ ಬಾನು ಮುಷ್ತಾಕ್ ಅವರು ಇದ್ದಾರೆ ಅನ್ನೋದಕ್ಕೆ ಉದಾಹರಣೆ ಏನು ಅಂದ್ರೆ, ಎರಡು ವರ್ಷದಿಂದ ಅವರು ಮಾಡಿರುವಂತಹ ಭಾಷಣ. ನೀವು ಕನ್ನಡ ತಾಯಿಯನ್ನು ತಗೊಂಡೋಗಿ ದೇವತೆಯನ್ನಾಗಿಸಿ ಮಂದ ಏನು ಮಂದಾಸನದ ಮೇಲೆ ಕೂಡಿಸಿ ಅರಿಶಿಣ ಕುಂಕುಮದ ಬಾವುಟ ಮಾಡುವ ಮೂಲಕ ನಮ್ಮನ್ನ ಅಂದ್ರೆ ಮುಸ್ಲಿಮರನ್ನು ದೂರ ಇಟ್ರಿ ಅಂತ ಹೇಳ್ತಾರೆ ಅವರು.
ಈ ನಮ್ಮ
ಅಲ್ಲಿಗೆ ಒಂದ್ ನಿಮಿಷ ಒಂದ್ ನಿಮಿಷ ಆ ಭಾವನೆಗೆ ಅವರು ಕಟಿಬದ್ಧರಾಗಿದ್ದಾರೆ. ನಿಸಾರ್ ಅಹ್ಮದ್ ಯಾವತ್ತೂ ಅದನ್ನು ಹೇಳಲಿಲ್ಲ. ನಿಸಾರ್ ಅಹ್ಮದರಿಗೆ ಕನ್ನಡ ತಾಯಿ ಭುವನೇಶ್ವರಿ ಅನ್ನೋದಕ್ಕೆ ಏನೂ ಸಮಸ್ಯೆ ಇರಲಿಲ್ಲ.
ಈ ನಮ್ಮ ರಾಜ್ಯಕ್ಕೆ ಅಜಿತ್ ಜಿ
ಆದ್ದರಿಂದ ಒಂದ್ ನಿಮಿಷ, ಆದ್ದರಿಂದ ಬಾನು ಮುಷ್ತಾಕ್ ಅವರ ಧರ್ಮಕ್ಕೆ, ಅವರು ಧರ್ಮ ಕಟ್ಟಳೆಗಳಿಗೆ ಭಂಗ ಬರಬಾರ್ದು ಅಂತ ನಿಮಗೆ ಉದಾಹರಣೆ ಹೇಳ್ತೀನಿ ರೀ. ಯಾರೋ ಪ್ಯೂರ್ ವೆಜಿಟೇರಿಯನ್ ಒಬ್ಬ ಒಂದು ಮದುವೆ ಪಂಕ್ತಿಲಿ ಕೂತ್ಕೊಂಡಿದ್ದಾನೆ, ಊಟದಲ್ಲಿ ನಾನ್ ವೆಜ್ ಇರ್ಬೋದಪ್ಪ, ಊಟ ಬಡಿಸೋನ್ ಗೊತ್ತಾಗತ್ತೆ ಅವ್ನು ಪ್ಯೂರ್ ವೆಜಿಟೇರಿಯನ್ ಅಂತ. ಅವನು ಎಚ್ಚರಿಸ್ತಾನೆ, ನಾನ್ ವೆಜ್ ಇದು ನೋಡಿ ಅಂತ. ಅಥವಾ ಇನ್ಯಾರೋ ಕಟ್ಟರು ಈರುಳ್ಳಿ ಬೆಳ್ಳುಳ್ಳಿನೂ ತಿಂದೇ ಇರೋನು ಒಂದು ಪಂಕ್ತಿಲಿ ಕೂತ್ಕೊಂಡಿದ್ದಾಗ ಇದರಲ್ಲಿ ಬೆಳ್ಳುಳ್ಳಿ ಇದೆ ಅಂತ ಹೇಳೋದು ನಿನ್ನ ಧಾರ್ಮಿಕ ಭಾವನೆಗೆ ಧಕ್ಕೆ ಬರಬಾರ್ದು ಅಂತ.
ದಯವಿಟ್ಟು ಉತ್ತರ ಕೇಳಿ.
ಹಾಗೆ ಬಾನು ಮುಷ್ತಾಕ್ ಅವ್ರಿಗೆ ಹೇಳ್ತಾ ಇರೋದು, ಇದೊಂದು ಧಾರ್ಮಿಕ ಆಚರಣೆ, ವಿಗ್ರಹ ವಿಗ್ರಹ ಆರಾಧನೆ, ನಿಮಗೆ ಶಿರ್ಕಾಗಬಾರ್ದು, ನಿಮ್ಮ ಧಾರ್ಮಿಕ ಭಾವನೆಗಳ ಮೇಲೆ ನಮಗೆ ನಂಬಿಕೆ ಇದೆ ಅಂತ.
ಹೌದು ಹೌದು, ಹಾ ಚಿಕ್ಕ ವಯಸ್ಸಿದ್ದ ನಾನು ಕುಂಬಾರಪೇಟೆಯಲ್ಲಿ ಹುಟ್ಟು ಬೆಳೆದವನು. ಕುಂಬಾರಪೇಟೆಯಲ್ಲಿ ಕರಗ ಸಮಯ ಬಂದಾಗ ನಮ್ಮ ತಾಯಿ ಕೂಡ ಆ ರೋಡನ್ನೆಲ್ಲ ಕ್ಲೀನ್ ಮಾಡಿ ನೀರು ಹಾಕಿ ಕರ್ಗ ಬರುತ್ತೆ ಕರ್ಗ ಬರುತ್ತೆ ಅಂತ ನಮಗೆಲ್ಲ ಚಿಕ್ಕ ವಯಸ್ಸಿಂದ ನಾವು ಈ ಥರ ಬೆಳೆದಿರೋರು, ಅರ್ಥ ಆಯ್ತಾ? ಅದರಿಂದ ನಮಗೆ ಧರ್ಮಕ್ಕೆ ಏನು ಧಕ್ಕೆ ಆಗಿಲ್ಲ. ಪ್ರತಿ ವರ್ಷ ನಮಗೆ ರಜೆಗಳು ಬಂದಾಗ ದಸರಾ ರಜೆ ಬಂತು ನಡೀರಿ ಮೈಸೂರಿಗೆ ಅಂತ ನಮ್ಮ ತಂದೆ ತಾಯಿ ಮೈಸೂರು ಕರ್ಕೊಂಡೋಗಿ ಝೂ ತೋರಿಸಿ, ಆಮೇಲೆ ಇದೆಲ್ಲ ಚಾಮುಂಡಿ ಬೆಟ್ಟಕ್ಕೆಲ್ಲ ನಾವು ಸ್ಕೂಲಿಂದ ಒಂದು ಆ್ಯನ್ಯುವಲ್ ವೆಕೇಷನ್ನು, ಆ್ಯನ್ಯುವಲ್ ಟೂರು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೀವಿ. ಅದರಿಂದ ನಮ್ಮ ಧರ್ಮ ಭ್ರಷ್ಟ ಆಗಿಲ್ಲ. ಈ ರಾಜ್ಯಕ್ಕೆ, ಈ ರಾಷ್ಟ್ರಕ್ಕೆ ಹೆಮ್ಮೆ ತಂದಂತಹ ಕನ್ನಡತಿ ಅವ್ರಿಗೋಸ್ಕರ ಅಂತ ಸರ್ಕಾರ ಕರೆದಿರುವಾಗ ಅಲ್ಲಿ ಹೋಗಿ ಅವರು ಉದ್ಘಾಟನೆ ಮಾಡಿಬಿಟ್ರೆ ಅವ್ರೇನು ಧರ್ಮ ಭ್ರಷ್ಟ ಆಗ್ಬಿಡುತ್ತಾ ಸರ್?
ಕನ್ನಡ ಸಾಹಿತ್ಯಕ್ಕೆ ಬಾನು ಮುಷ್ತಾಕ್ ಅವರ ಕೊಡುಗೆಯನ್ನು ಯಾರ್ರೀ ಪ್ರಶ್ನೆ ಮಾಡ್ತಿದ್ದಾರೆ?
ಅಲ್ಲಿ ಹೋಗ್ಬಿಟ್ಟು ಅವ್ರು ಏನ್ ಹೇಳ್ಬೇಕು? ಅಲ್ಲಿ ಹೋಗ್ಬಿಟ್ಟು ಅವ್ರು ಹೇಳ್ಬೇಕಾ ಇವತ್ತಿಂದ ಅಲ್ಲ ದೇವರು ನನಗೆ ದೇವರಲ್ಲ, ಚಾಮುಂಡಿ ತಾಯಿ ನನ್ನ ದೇವರು ಅಂತ ಹೇಳ್ಬೇಕಾ?
ಒಂದ್ ನಿಮಿಷ
ಉದ್ಘಾಟನೆ ಕರೀತಾ ಇದ್ದಾರ್ರಿ. ಅಂಬರೀಷ್ ಅಣ್ಣನು ಉದ್ಘಾಟನೆ ಮಾಡಿದ್ದಾರೆ, ಎಲ್ಲರೂ ಉದ್ಘಾಟನೆ ಮಾಡಿದ್ದಾರೆ, ಮಾಡಬಹುದು ಉದ್ಘಾಟನೆ. ಅದ್ರಲ್ಲಿ ಏನ್ ಸೆವೆಂಟೀನ್ ನೈನ್ಟಿ ನೈನ್ ಇಂದ ನೈನ್ಟೀನ್ ಫಾರ್ಟಿ ಸೆವೆನ್ ವರೆಗೂ ಎಷ್ಟು ಬ್ರಿಟಿಷರ್ಸ್ನ ನೀವು ಗೆಸ್ಟ್ ಆಫ್ ಆನರ್ ಅಂತ ಕರೆದಿದ್ದೀರಾ, ಅದನ್ನ ಒಂದು ಸ್ವಲ್ಪ ಆರ್ಕೈವ್ಸ್ ಎತ್ತು ನೋಡಿ. ಬಂದಿದ್ದಾರೆ ಆಸ್ ಗೆಸ್ಟ್ ಆಫ್ ಆನರ್, ಅದೊಂದು ಆನರ್ ಕೊಡ್ತಾ ಇರೋದು ನಿಮ್ಗೆ.
ಅಲ್ರಿ,
ನೀವು ಈ ರಾಜ್ಯಕ್ಕೆ ಹೆಮ್ಮೆ ತಂದಿದ್ದೀರಾ, ಬನ್ನಿ ಇವತ್ತು.
ಆಯ್ತು.
ಇದೆ.
ನಿಮಗ್ ನಾವು ಇಲ್ಲಿ ಇದು ಮಾಡ್ತೀವಿ.
ಅಬ್ದುಲ್ ರಜಾಕ್, ಅಬ್ ಅಬ್ದುಲ್ ರಜಾಕ್ ಆಯ್ತು ರೀ.
ಇದು ಒಂದು ಸಂಪ್ರದಾಯ ನಡ್ಕೊಂಡ್ ಬಂದಿರೋದು.
ಅಬ್ದು Abdul Razak, I respect it, I respect it.
ಹಾ so why are you concern about religion?
ನಾನು ಹೇಳಿದ್ನಲ್ಲ
ಧರ್ಮ ಭ್ರಷ್ಟ ಆಗುತ್ತಾ?
ಹಂಗ.
ನಾನು ಅಕಸ್ಮಾತ್ ಈ ವರ್ಷ ನನ್ನ ಮಕ್ಕಳು ಕರ್ಕೊಂಡು ದಸರಾ ನೋಡಕ್ ಹೋಗ್ಬಿಟ್ರೆ ನಾನು ಹಿಂದೂ ಆಗ್ಬಿಡ್ತೀನ?
ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್ ಹಾಗ್ ಬಾನು ಮುಷ್ತಾಕು ಬಾನು ಮುಷ್ತಾಕು ಬಂದು ಚಾಮುಂಡಿ ಉತ್ಸವವನ್ನು ಉದ್ಘಾಟಿಸುವುದನ್ನ ನೀವು ಸಮರ್ಥಿಸಿ ಅನ್ನೋ ಸಮರ್ಥಿಸ್ತೀರಿ ಅನ್ನೋದಾದ್ರೆ ಸಲ್ಮಾನ್ ಖಾನ್ ಮನೆಗೆ ಗಣಪತಿ ಮೂರ್ತಿ ತಂದಾಗ್ಲೂ ಸಮರ್ಥನೆ ಮಾಡ್ರಿ ಅದನ್ನ.
ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ ದಸರಾ. ಹಾ ಹ್ಮ್
ಏನ್ ತಪ್ಪಿದೆ ಅದ್ರಲ್ಲಿ ಅನ್ನಿ?
ನೀವು ಮೂರ್ತಿ ಆರಾಧನೆ ಮಾಡ್ಬಿಟ್ಟು ಇವತ್ತು ದೇವರನ್ನ ಬಿಟ್ಬಿಟ್ಟು, ಇಲ್ಲ ಅಲ್ಲ ದೇವರು ದೇವರಲ್ಲ ಕೇಳಿ, ಅಲ್ಲ ದೇವರು ದೇವರಲ್ಲ ಅಂತಾನೆ ಹೇಳಬೇಕಾಗಿಲ್ಲ.
ಅರೆ ಸಲ್ಮಾನ್ ಖಾನ್ ಮನೇಲಿ ಗಣ ಗಣೇಶೋತ್ಸವ ಮಾಡಿದ್ರೆ ಯಾಕ್ ಯಾಕೆ ಮುಲ್ಲಾಗಳು ಬಾಯಿ ಬಡ್ಕತ್ತಾರೆ? ಸಲ್ಮಾನ್ ಖಾನ್ ಸಲ್ಮಾನ್ ಖಾನ್ ಮನೆಗೆ ಗಣೇ ಗಣೇಶನ ಮೂರ್ತಿ ಬಂದ್ರೆ ಯಾಕೆ ಮುಲ್ಲಾಗಳು ಬಾಯಿ ಬಡ್ಕೋತಾರೆ?
ಇಲ್ಲ, ವಿಗ್ರಹ ಪೂಜೆ ನಮ್ಮಲ್ಲಿಲ್ಲ, ವಿಗ್ರಹ ಪೂಜೆ ನಮ್ಮಲ್ಲಿಲ್ಲ, ನಾವು ವಿಗ್ರಹವನ್ನ ಪೂಜಿಸಲ್ಲ. ಆದ್ರೆ as a guest of honour, state guest, ದಸರಾಗೆ ನೀವು ಗೆಸ್ಟ್ ಆಗಿ ಬರ್ತಾ ಇರೋದು, ಅತಿಥಿಯಾಗಿ ಬರ್ತಾ ಇರೋದು. ಅಲ್ಲಿ ಹೋಗ್ಬಿಟ್ಟು ನೀವು ಅರ್ಚಕರ ತರ ನೀವೇನು ಪೂಜೆ ಮಾಡ್ಬೇಕಂತೇನೇ ಇಲ್ಲ, ಅದು ಮುಖ್ಯಮಂತ್ರಿಗಳು ಮಾಡ್ತಾರೆ. ಆ ಪೂಜೆಯನ್ನು ಮುಖ್ಯಮಂತ್ರಿಗಳು ಮಾಡ್ತಾರೆ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಅದಾದ ನಂತರ ಜಂಬೂ ಸವಾರಿಗಿನ ಮುಂಚೆ ಚಿಕ್ಕ ವಯಸ್ಸಿನ ನೋಡ್ಕೊಂಡ್ ಬರ್ತೀನಿ, ಯಾರು ಒಡೆಯರಲ್ಲಿ ದೊಡ್ಡ ಸ್ಥಾನದಲ್ಲಿ ಇರ್ತಾರೋ ಅವ್ರು ಪೂಜೆ ಮಾಡ್ತಾರೆ.
ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್ ಒಬ್ಬ ಒಬ್ಬ cricketer cricket cricketer needless to say Muslim cricketer.
ಅದಕ್ಕೇನು ಇವ್ರು ಹೋಗ್ಬಿಟ್ಟು ಅಲ್ಲಿ ಉದ್ಘಾಟನೆ ಮಾಡ್ಬಿಟ್ರೆ ಹಿಂದೂ ಆಗ್ಬಿಡ್ತಾರಾ? ಹಾ ಹಾ
ಆತ ಹೋಳಿಗೆ ಬಣ್ಣ ಹಚ್ಕೊಂಡಿರೋ ಫೋಟೋನ ಫೇಸ್ಬುಕ್ಕಲ್ಲಿ ಹಾಕಿದಾಗ ಕೆಳಗೆ ಬಂದಿರೋ ಕಮೆಂಟ್ಗಳನ್ನು ನಾನು ನೋಡಿದ್ದೀನಿ.
ಹೌದು,
ತನ್ನ ತಂಗಿ ಯಾರೋ ಅಂದರೆ ರಾಖಿ ಸಿಸ್ಟರ್ ರಕ್ಷಾಬಂಧನವನ್ನು ಕಟ್ಟಿಸಿಕೊಂಡ ಆ ಫೋಟೋನ ಫೇಸ್ಬುಕ್ನಲ್ಲಿ ಹಾಕಿದಾಗ ಕೆಳಗೆ ಬಂದಿರೋ ಕಮೆಂಟ್ಗಳನ್ನು ನಾನು ನೋಡಿದ್ದೀನಿ. ಅವರೆಲ್ಲ ಬಿಡ್ರಿ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅಬ್ದುಲ್ ಅಬ್ದುಲ್ ರಜಾಕ್ ಅಬ್ದುಲ್ ಧರ್ಮ ನನ್ನ ಧರ್ಮ ಓಕೆ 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 ಅದೇ ದಸರಾ ಉತ್ಸವದ
ಅದ್ ಮಾಡಬಾರ್ದು ಅಂತ ಫತ್ವಾ ಕೊಟ್ಟಿದ್ದೀವಿ. ಹಾ ಮಾಡಬಾರ್ದು, ಅದು ಧರ್ಮದ್ರೋಹ. ಹಾ ದ್ರೋಹ ಅದು. ಮುಸಲ್ಮಾನರಾಗ್ಬಿಟ್ಟು ಅದನ್ನೆಲ್ಲ ಮಾಡಬಾರ್ದು. ಹಾ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಜೊತೆಗೆ ಸೆಲೆಬ್ರೇಟ್ ಮಾಡಿ, sweet ಹಂಚ್ಕೊಳ್ಳಿ, ಊಟ ತಿನ್ನಿ, ಜೊತೆಗೆ ಹೋಗಿ.
ಪಾಲ್ಗೊಳ್ಳೋದೇನು ಸಮಸ್ಯೆ ಅಲ್ಲ ಅಂತ ನಾನು I leave it to you, I leave it you, I will I will leave it to.
ಇವಾಗ ಗಣೇಶನ ಹಬ್ಬ ಬಂದಿದೆ, ಹೋಗಿ ಪ್ರತಿಯೊಂದು ಪೆಂಡಾಲ್ಗೆ ಮುಸಲ್ಮಾನರು ಹೋಗ್ಬೇಕು, ಪ್ರತಿಯೊಂದು ಪೆಂಡಾಲ್ಗೆ ಹೋಗ್ಲಿ.
ನಾ ಒಂದು ನಿಮಿಷ ಅಬ್ದುಲ್ ರಜಾಕ್, lovely
ಅಲ್ಲೋಗ್ಬಿಟ್ಟು ಕೈ ಜೋಡಿಸಿ ನೀನು ದೇವ್ರು ಅಂತ ತಿಳ್ಕೊಳ್ಳೋದು ಬೇಡ. ಅದ್ ಮಾಡಿದ್ರೇನೆ ನಾನು ನಿಮ್ ಫ್ರೆಂಡು.
ಲವ್ಲಿ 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 ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ನಿಮ್ಮ ಆಫೀಸಲ್ಲೂ ಗಣೇಶ, ನಿಮ್ಮ ಆಫೀಸಲ್ಲೂ ಗಣೇಶ ಇರ್ತೀರಾ, ನಿಮ್ಮ ಆಫೀಸಲ್ಲೂ ಗಣೇಶ ಇರ್ತೀರಾ.
ನಮ್ಮ ನಮ್ಮ ಮಾನ್ಯ ಸ್ಪೀಕರ್ ನಮ್ಮ ಮಾನ್ಯ ಸ್ಪೀಕರ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಹೋದ ವರ್ಷ ನಾನು ಬಂದೆ, ಸ್ವೀಟ್ ತಿಂದೆ, ಹಿಂದೂ ಆಗ್ಬಿಟ್ನ ನಾನು?
ಯು ಟಿ Khader ಯು ಟಿ ಖಾದರ್ ಅವರು ನಮ್ಮ ಮಾನ್ಯ ಸ್ಪೀಕರ್.
ನೀವೇ ಕೈಯಿಂದ ಕೊಟ್ರಲ್ಲ.
ಅವರ ಅವ್ರು ಯಾರೋ ಒಂದು ದೇವಸ್ಥಾನಕ್ಕೆ ಹೋಗಿರೋ ಫೋಟೋ ಹಾಕಿದ್ರಿ ಅವರು. ದೇವಸ್ಥಾನಕ್ಕೆ ಹೋಗಿರೋ ಫೋಟೋ ಏನು ನೋಡಬೇಕಾಗಿತ್ತು ನೀವು ಕೆಳಗಡೆ ಕಮೆಂಟ್. ಹ್ಞೂ
ವಿಚಿತ್ರ ಜನ ಇದ್ದಾರೆ ಈ ರಾಜ್ಯದಲ್ಲಿ, ಮಾತಾಡಕ್ ಮಾತಾಡ್ತಾರೆ.
ಹಾಂ
ಆದ್ರೆ ಒಂದು ಶುದ್ಧ ಮುಸಲ್ಮಾನನಾಗಿ ಕೇಳಿ, ಪ್ರಾಕ್ಟೀಸಿಂಗ್ ಮುಸ್ಲಿಂ ಆಗಿ, ಶುದ್ಧ ಮುಸಲ್ಮಾನನಾಗಿ, ಕಳೆದ ವರ್ಷ ನೀವು ಡಿಬೇಟ್ ಕರೆದಾಗ ಇದೇ ಸಂದರ್ಭದಲ್ಲಿ ಗಣೇಶನ ಹಬ್ಬ ಇರುವಾಗ ನಿಮ್ಮ ಆಫೀಸಲ್ಲಿ ಗಣೇಶನ ಇಕ್ಕಿ ನೀವು ಪೂಜೆ ಕರೆದಾಗ ನಾನು ಶೂಸ್ ಬಿಚ್ಚಿ, ಸಾಕ್ಸ್ ಬಿಚ್ಚಿ, ಕೈಕಾಲು ತೊಳೆದು ಒಳಗಡೆ ಬಂದೆ.
ನನಗೆ ನನ್ನ ಹಾಂ ನನಗೆ ಹಾಂ ಅಬ್ದು ಅಬ್ದುಲ್ ರಜಾಕ್ ಅಬ್ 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 ಅಬ್ದು ಅಬ್ದುಲ್ ರಜಾಕ್ ಅಬ್ದು ಅಬ್ದುಲ್ ರಜಾಕ್
ನೀವೇನ್ ಮಾಡಿದ್ರಿ? ಸ್ವೀಟ್ ಕೊಟ್ರಿ. ಎರಡೂ ಕೈಯಿಂದ ಸ್ವೀಟ್ ತಗೊಂಡೆ, ಸ್ವೀಟ್ ತಿಂದೆ. ಅದರಿಂದ ನಾನು ಹಿಂದೂ ಆಗಲ್ಲ. ಇವಾಗ ಅಲ್ಲಿ ನಿಂತ್ಕೊಂಡಿರೋ ಫೋಟೋ ತೆಗೆದು ಆಚೆ
ರಜಾಕ್ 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 ಪ್ರಶ್ನೆ ರಜಾಕ್
ಒಂದು ನಿಮಿಷ ಒಂದು ನಿಮಿಷ ಬರ್ತೀನಿ
ಹಾಕಿದ್ರೆ
ಒಂದೇ ನಿಮಿಷ
ಸಾರಿ
ನೋಡೋರು ಏನಂತ
ಬರ್ತೀನಿ ಬರ್ತೀನಿ ಬರ್ತೀನಿ
ರಜಾಕ್,
ತಿಳ್ಕೊಳ್ತಾರೆ ಅದಕ್ಕೆ?
ಬರ್ತೀನಿ.
ಒಂದೇ ನಿಮಿಷ, sorry, before going to break. ಇಲ್ಲಿ ಗಣೇಶ ಹಬ್ಬದಲ್ಲಿ ಸ್ವೀಟ್ ಬಗ್ಗೆ ಮಾತಾಡ್ತಿಲ್ಲ ಅಜಿತ್, ತೀರ್ಥ ಕುಂಕುಮ ತಗೊಂಡ್ರ ಅಂತ ಕೇಳ್ತಿರೋದವ್ರು.
ಹ್ಮ್ ಇಲ್ಲ, ನಾನ್ ತಗೊಂಡಿಲ್ಲ.
ದಸರಾಗ್ ಹೋಗಿ ಸ್ವೀಟ್ ತಿನ್ನಿ, ಯಾರ್ ಬೇಡ ಅಂತಾರೆ?
ಇಲ್ಲ, ಆಫರ್ ಮಾಡಿದ್ರು,
ಅಲ್ಲ ಅಲ್ಲ ಅಲ್ಲ
ತೀರ್ಥ
ಆದ್ರೆ ನಾನು ತಗೊಂಡಿಲ್ಲ.
ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್
ಕೊಟ್ಟ ಕುಡೀರಿ, ಕುಂಕುಮ ಇಟ್ಕೊಳ್ಳಿ, ಪ್ರಶ್ನೆ ಇರೋದು
ಅದು ನನ್ನ ಧರ್ಮದ
ಅಬ್ದುಲ್
ಅಲ್ಲಿ.
ಅಲ್ವಾ? ಅದು ಇಕ್ಲೇಬೇಕು ಅಂತ ಏನಿಲ್ವಲ್ಲ, ಇಕ್ಲೇಬೇಕು ಅಂತ ಏನಿಲ್ವಲ್ಲ.
ರಜಾಕ್ ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್
ಚಾಮರಾಜಪೇಟೆಯಲ್ಲಿ ಗಣೇಶ ಕೊಂಡ್ರಸ್ತೀನಿ ಅಂತ ಹೇಳುವಾಗ ನೀವ್ ಹೇಳ್ತೀರಾ ಇದು ನಾಳೆ ಹಬ್ಬ ಅಂತ, ಇವತ್ತು ಹೇಳ್ತೀರಾ ಇದು ಧಾರ್ಮಿಕ ಆಚರಣೆ ಅಂತ.
ಇಲ್ಲಿ ಕೇಳಿಸ್ಕೊಳ್ರಿ.
ಡಬಲ್ ಸ್ಟ್ಯಾಂಡರ್ಡ್ ಮಾಡಬೇಡಿ ಬಿಜೆಪಿನವರು.
ಜಾತ್ಯತೀತ ಭಾರತದ ಪ್ರಜೆಯಾಗಿ, ನಿಮ್ಮ ಧಾರ್ಮಿಕ ಭಾವನೆಗಳನ್ನು ಗೌರವಿಸುವ ವ್ಯಕ್ತಿಯಾಗಿ ನಿಮಗೆ ಪ್ರಸಾದ ಕೊಡುವಾಗ ಇದು ಗಣೇಶನಿಗೆ ಅರ್ಪಿತವಾಗಿರುವ ಪ್ರಸಾದ ಅಂತ ಹೇಳಿಕೊಡಬೇಕಾದಂಥದ್ದು ನನ್ನ ಜವಾಬ್ದಾರಿ.
ನೀವು ಸ್ವೀಟ್ ಅಂತ ಕೊಟ್ಟಿದ್ದು ನಾನು ಸ್ವೀಟ್ ತಗೊಂಡಿದ್ದೀನಿ.
ಒಂದು ನಿಮಿಷ, ಅಲ್ಲ ಅಲ್ರಿ, ಗಣೇಶನ ಹಬ್ಬದಲ್ಲಿ ಸ್ವೀಟ್ ಅಲ್ರಿ ಅಬ್ದುಲ್ ರಜಾಕ್
ನೀವು ಸ್ವೀಟ್ ಅಂತ ಹೇಳಿ ಸ್ವೀಟ್ ಕೊಟ್ರಿ, ಹಬ್ಬಕ್ಕೆ ಸ್ವೀಟ್ ಹಂಚೋದು ನಮ್ಮ ಸಂಪ್ರದಾಯ ಕೂಡ. ಸ್ವೀಟ್ ತಿಂದೆ, ಅದ್ರಲ್ಲಿ ಏನು ತಪ್ಪಿಲ್ಲ, ಅದ್ರಲ್ಲಿ ಏನೂ ತಪ್ಪಿಲ್ಲ.
ನೋಡಿ, ನೀವು ಶುದ್ಧ ಮುಸ್ಲಿಮರಾಗಿ ಶುದ್ಧ ಮುಸ್ಲಿಮರಾಗಿ ಅಂತ ಹೇಳಿದ್ರಿ. ಬಾನು ಮುಷ್ತಾಕ್ ಅವರಿಗೆ ಇಸ್ಲಾಮಿನ ಬಗ್ಗೆ ಇರುವ ಗೌರವ, ಬದ್ಧತೆ ಎರಡು ವರ್ಷದ ಹಿಂದಿನ ಭಾಷಣದಲ್ಲಿ ಸ್ಪಷ್ಟವಾಗಿ ಪ್ರತಿಫಲನಗೊಂಡಿದೆ, ಸ್ಪಷ್ಟವಾಗಿ ಪ್ರತಿಫಲನಗೊಂಡಿದೆ. ಹಾಗಿದ್ದಾಗ ಅವರ ಧರ್ಮಕ್ಕೆ ಚ್ಯುತಿ ಬರದಂತೆ ಕಾಪಾಡಬೇಕಾದದ್ದು ನಾಗರಿಕರಾಗಿರುವ ನಮ್ಮ ಜವಾಬ್ದಾರಿ.
ನಾನು ಗೌರವಿಸ್ತೀನಿ, ನೀವು ಗೌರವಿಸಿ.
ಆ ಜವಾಬ್ದಾರಿಯಿಂದ ನಾನು ಮಾತಾಡ್ತಾ ಇರೋದು. ಒಂದು ಪ್ರಶ್ನೆಯಿಂದ ನಟರಾಜ್ ಗೌಡರು ನಮ್ಮ ಜೊತೆಗಿದ್ದಾರೆ, ಮೋಹನ್ ವಿಶ್ವ ಅವರು ಬಿಜೆಪಿಯಿಂದ ಇದ್ದಾರೆ, ಹರ ಮಹೇಶ್ ಬಿ ಎಸ್ ಪಿ ಮುಖಂಡರು ನಮ್ಮ ಜೊತೆಗಿದ್ದಾರೆ. ಮೂರು ಜನರ ಕಾರ್ಯಕ್ರಮಕ್ಕೆ ಸ್ವಾಗತ. ನಟರಾಜ್ ಗೌಡರನ್ನ ಅಭಿನಂದಿಸ್ತೀನಿ. ಈ ವರ್ಷ ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರಿಗಿಂತ ಒಳ್ಳೆಯ ಅತಿಥಿ ಯಾರೂ ಇರಲಿಲ್ಲ. ಅಭಿನಂದನೆಗಳು ತಮಗೆ. ಆದರೆ ಅವರಿಂದ ದಸರಾ ಉದ್ಘಾಟನೆ ಮಾಡಿಸುವಾಗ ಅವರ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗದೆ ಇರೋ ಹಂಗೆ ನೋಡಿಕೊಳ್ಳೋದು ಕೂಡ ನಮ್ಮಗಳ ಜವಾಬ್ದಾರಿ, ನಮ್ಮೆಲ್ಲರದ್ದು ಜವಾಬ್ದಾರಿ. ಸುಮ್ಮನೆ ಉದಾಹರಣೆ ಕೊಟ್ಟು ಹೇಳಿದೆ ನಿಮ್ಗೆ, ಯಾರೋ ಒಂದು ಪಂಕ್ತಿಯಲ್ಲಿ ವೆಜಿಟೇ ಪ್ಯೂರ್ ವೆಜಿಟೇರಿಯನ್ ಕೂತ್ಕೊಂಡಿದ್ದಾರೆ ಅಂದರೆ ಅವ್ರಿಗೆ ಹೇಳಬೇಕಾದದ್ದು ನಮ್ಮ ಜವಾಬ್ದಾರಿ. ಹಾಗೆ ಒಬ್ಬ ಮುಸಲ್ಮಾನ ಯಾವುದೋ ಕೊಡಗಿಗೆ ಹೋಗಿದ್ದಾನೆ, ಯಾರೋ ಕೊಡವರ ಮನೆಗೆ ಊಟಕ್ಕೆ ಹೋಗಿದ್ದಾನೆ, ಅಲ್ಲಿರುವ ಅನೇಕ ತಿನಿಸುಗಳ ಪೈಕಿ ಒಂದು ಪೋರ್ಕ್ ಇದೆ ಅಂತಂದರೆ ಇದು ಪೋರ್ಕಪ್ಪ ನಿನಗಲ್ಲ, ಯಾಕಂದ್ರೆ ಅವನ ಧಾರ್ಮಿಕ ಭಾವನೆ ಅದು. ಹಂಗೆ ಹೇಳಬೇಕಾದದ್ದು ನಮ್ಮ ಜವಾಬ್ದಾರಿ ಅಲ್ವಾ?
ಈಗ ಈ ಈ ರಾಜ್ಯದಲ್ಲಿ
ಅಂತ ಅಲ್ಲಿ ಕೆಲವರು ಪರವಾಗಿಲ್ಲ ಹಾಕಿ ಅನ್ನೋರಿದ್ರೆ ಓಕೆ, that's okay.
ಅಲ್ಲ ಇಲ್ಲ ಹೌದು ಹೌದು ಇಲ್ಲ ಇಲ್ಲ ಈ
ಈಗ ನಾನು ನಾನು ಹೌದು ನಾನು ಪೋರ್ಕ್ ತಿಂತಿದ್ದೀನಿ ಅಂತ ಬರ್ಕೊಂಡಂಥ ಮುಸ್ಲಿಂ ಲೇಖಕರು ಇದ್ದಾರೆ, ನಾನು ತಿಂದಿದ್ದೀನಿ ಅಂತ. ಹಾಗೆ ಬ್ರಾಹ್ಮಣ ಲೇಖಕರು ಮೀನು ಊಟ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅಂತ ಬರ್ಕೊಂಡಂಥವ್ರು ಇದ್ದಾರೆ. ಅವರವರ ಧಾರ್ಮಿಕ ಭಾವನೆ, ಅವರು ತಮ್ಮ ಧರ್ಮದ ಕಟ್ಟಳೆಯನ್ನು ಎಷ್ಟರ ಮಟ್ಟಿಗೆ ಮೀರುವ ನಿರ್ಧಾರ ಮಾಡಿದ್ದಾರೆ ಅವ್ರಿಗೆ ಬಿಟ್ಟಂಥದ್ದು ಅದು.
ಈಗ ಒಂದು ಈ ದೇ ಈ ರಾಜ್ಯದಲ್ಲಿ ಒಂದು ಪರಂಪರೆ ಇದೆ.
ಹ್ಞೂ
ಈ ಪರಂಪರೆ ಆಲ್ರೆಡಿ ಸೆಟ್ ಆಗಿದೆ.
ಹ್ಞೂ
ಟಿಪ್ಪು ಸುಲ್ತಾನ್ ಕಾಲದಲ್ಲೂ ಕೂಡ, ಮೈಸೂರು ಮಹಾರಾಜರು ಇಲ್ದಲ್ಲಿದ್ದಾಗಲೂ ಕೂಡ ಇದನ್ನು ಪ್ರೋತ್ಸಾಹ ಕೊಟ್ಕೊಂಡು ದಸರಾ ಆಚರಣೆಗಳನ್ನು, ಹೈದರಾಲಿ ಕಾಲದಲ್ಲೂ ದಸರಾ ಆಚರಣೆಗಳನ್ನು, ಇವನ್ ಮಿರ್ಜಾ ಇಸ್ಮಾಯಿಲ್ ಅವರು ಕೂಡ ಉದ್ಘಾಟನೆ ಮಾಡಿದ್ದಂಥದ್ದು, ಕವಿ ನಿಸಾರ್ ಅಹಮದ್ ಅವರು ಉದ್ಘಾಟನೆ ಮಾಡಿದಂಥದ್ದು, ಇದೆಲ್ಲ ಒಂದು ಪರಂಪರೆ ಇದೆ ಆಲ್ರೆಡಿ. ಸೊ ಇದು ಹೊಸ ಪರಂಪರೆ ಏನಲ್ಲ. ಆಮೇಲೆ ಇದರಿಂದ ಯಾರ ಧರ್ಮವೂ ಕೂಡ ಭ್ರಷ್ಟ ಆಗೋದಿಲ್ಲ. ಕೇವಲ ಇದು ಧಾರ್ಮಿಕವಾಗಿ ನೋಡೋದಲ್ದಲೆ ಒಂದು ಸಾಂಸ್ಕೃತಿಕವಾಗಿ, ಒಂದು ಪಾರಂಪರಿಕವಾಗಿ ಈ ಹಬ್ಬವನ್ನು ನಾಡ ಹಬ್ಬವಾಗಿ ನೋಡುವಂಥದ್ದು ಅಗತ್ಯ ಇದೆ. ಈ ಏಳು ಜ ಏಳು ಕೋಟಿ ಕನ್ನಡಿಗರು ಕೂಡ ಇದನ್ನು ಪಾಲ್ಗೊಳ್ಳಬೇಕು, ಎಲ್ಲರನ್ನೂ ಸೇರಿಸ್ಕೋಬೇಕು, ಎಲ್ಲರನ್ನೂ ಇನ್ವಾಲ್ವ್ ಒಳಗೊಳ್ಳಬೇಕು ಅನ್ನೋದು ಭಾವನೆ ಸರ್ಕಾರಕ್ಕಿದೆ. ಅದು ಕೆಲವು ಬಿಜೆಪಿ ನಾಯಕರಲ್ಲಿ ಇಲ್ಲ. ಎರಡು ಬಿಜೆಪಿ ನಾಯಕರಿಗೆ ಎರಡು ಥರ ಸಮಸ್ಯೆ ಕಾಡ್ತಾ ಇದೆ ಇಲ್ಲಿ. ಒಂದು, ಆಕೆ ಮುಸಲ್ಮಾನ್ ಮಹಿಳೆ ಅನ್ನೋದೊಂದು ಕಾಡ್ತಾ ಇದೆ. ಯಾಕಂದ್ರೆ ಆ ಶಾಸಕ ಮುನಿರತ್ನ ಮಾತು ಕೇಳಿದಾನು, ಅವರು ಬಳೆ ತೊಟ್ಕೊಂಡು ಹೂವು ಮುಡ್ಕೊಂಡು ಹೋಗ್ತಾರಾ, ಸಿ ಈ ರೀತಿಯಾಗಿ ಅವರು ಒಂದು ಅವಹೇಳನ ಥರ ಮಾತಾಡಿದ್ದಾರೆ. ಎರಡನೇದು, ಯಾಕಂದ್ರೆ ಅವರು ಮುಸಲ್ಮಾನ್ ಮಹಿಳೆ ಅಂತ ಮಾತಾಡೋದು. ಎರಡನೇದು, ಅವರು ನಾಡಧ್ವಜವನ್ನ ಒಪ್ಪಲಿಲ್ಲ, ಭುವನೇಶ್ವರಿಯನ್ನ ಒಪ್ಪಲಿಲ್ಲ ಅನ್ನೋ ಭಾವನೆಯಲ್ಲಿ ಅದನ್ನು ನಾವು ವಿಶ್ಲೇಷಣೆ ಮಾಡ್ತಾ ಇದೀವಿ.
ಅದು ಭಾವನೆ ಅಂದ್ರೆ ಯಾರೋ ಇಂಟರ್ಪ್ರಿಟ್ ಮಾಡಿರೋದಲ್ಲ, ಅವರ ಮಾತುಗಳಲ್ಲಿ ಬಂದಿರುವಂಥದ್ದು.
ಇಲ್ಲ ಇಲ್ಲ ಅವ್ರ ಮಾತುಗಳಲ್ಲಿ ಇಲ್ಲ ಆ ಮಾತುಗಳಲ್ಲಿ ಇನ್ನೂ ಒಂದು ಮಾತು ಅವ್ರು ಮಾತಾಡ್ಬೇಕಾದ್ರೆ ನಾನು ಕೇಳ್ಪಟ್ಟೆ.
ಆ ಮಾತನ್ನ ತಾವು ಒಪ್ತೀರಾ?
ಆರು ಜನ ಆರ್ನೂರು ಜನ ಮುಸಲ್ಮಾನರು ಒಂದೊಂದು ಕನ್ನಡ ಪುಸ್ತಕವನ್ನು ಬರೆದು ಪಬ್ಲಿಷ್ ಮಾಡಿದ್ದಾರೆ.
ಹೌದು ಅಲ್ರಿ, ಕನ್ನಡ ಸಾಹಿತ್ಯಕ್ಕೆ ಮುಸಲ್ಮಾನರ ಕೊಡುಗೆ ಅಲ್ಲ ರೀ ಇವತ್ತಿನ ಚರ್ಚೆ.
ಇಲ್ಲ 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 ನಾನು ಇಲ್ಲ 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 ಅದು ಅಲ್ಲ ಅಲ್ಲ ಅವ್ರ ಭಾವನೆ ಅಲ್ಲ. ಇಲ್ಲ ನಾನು ಅನ್ನ ಇಲ್ಲ ಇಲ್ಲ ನನಗೆ
ಇವತ್ತಿನ ಚರ್ಚೆ ಹಂಗಿದ್ರೆ ಹಂಗಿದ್ರೆ ಒಂದೇ ಒಂದು ನಿಮಿಷ ನಾನು ನಿಮ್ಮನ್ನು ಕೇಳ್ತೀನಿ ನಾನು ನಿಮ್ಮನ್ನು ಕೇಳ್ತೀನಿ. ತಾಯಿ ಭುವನೇಶ್ವರಿಯನ್ನ ಮಾಡುವ ಮೂಲಕ, ಅರಿಶಿಣ ಕುಂಕುಮದ ಬಾವುಟವನ್ನು ಮಾಡುವ ಮೂಲಕ ಮುಸ್ಲಿಮರ ಭಾವನೆಗಳಿಗೆ ಧಕ್ಕೆಯನ್ನು ಸರ್ಕಾರಗಳು ತಂದ್ವಾ?
ಇಲ್ಲ ನೋಡಿ, ಈಗ ನಾನು ಅಲ್ಲಿಗೆ ಅದ್ರೊಳಗೆ ಯಾವ ಭಾವನೆಗೂ ಧಕ್ಕೆ ಆಗುತ್ತೆ ನನ್ಗನ್ಸಲ್ಲ. ಆದರೆ ಅವರ ಅವರ ಭಾವನೆ ಇಲ್ಲ, ನಾನು ಅವರ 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 ಮಾತು ಯಾವ ರೀತಿ ಇತ್ತು ನಾನು ಪರಿಗಣಿಸಿದ ಹೆಂಗೆ ಅಂದರೆ, ಈ ಎಲ್ಲರಿಗೂ ಒಂದು ದೇವರಾಗಿ ಒಂದು ಕಡೆ ಕುಂಡಿಸಿರೋದ್ರಿಂದ ಇವರನ್ನ ಎಲ್ಲರಿಗೂ ಆ ಆ ಭಾಷಾ ಪಾಂಡಿತ್ಯಕ್ಕೆ ಅಥವಾ ಭಾಷೆಯಲ್ಲಿ ಅದನ್ನು ಉಪಯೋಗಿಸ್ಕೊಳ್ಳಿಕ್ಕೆ ಕೆಲವು ತೊಡಕಾಗಬಹುದೇನೋ ಅನ್ನೋ ರೀತಿಯಲ್ಲಿ ಸಿ ಕೇವಲ ಅದು ಬಾನು ಮುಷ್ತಾಕಿಗಂತಲ್ಲ, ಕೆಲವರು ಆ ಈಗ ಇವ್ರು ಹೇಳ್ದಂಗೆ ವಿಗ್ರಹ ಆರಾಧನೆ ಇಷ್ಟಪಡೋದಿಲ್ಲ, ಕೆಲವ್ರಿಗೆ ಇಷ್ಟ
ಅಲ್ರಿ, ಅವ್ರು ಮಾತಾಡಿರೋದಕ್ಕೆ ಕೇಳ್ತಾ ಇದ್ದೀನಿ. ಹಾಂ ಹ್ಞೂ ಹ್ಞೂ ಇಷ್ಟಪಡೋದಿಲ್ಲಲ್ಲ, ಧಾರ್ಮಿಕ ಕಟ್ಟಳೆ ಇಷ್ಟ ಇಷ್ಟ ಇದು ಅನಿಷ್ಟದ ಪ್ರಶ್ನೆ ಅಲ್ಲ ಅದು.
ಇಲ್ಲ ಇಲ್ಲ ಇದೆ ಇದೆ ಸಿ ಅದನ್ನ ನಾವು ಈ ಕನ್ನಡ ಭಾಷೆಯನ್ನ ಕನ್ನಡ ಒಂದು ಭುವನೇಶ್ವರಿ ಅಂತ ದೇವರು ಮಾಡಿ ಕುಂಡಿಸಿದಾಗ ಕೆಲವರಿಗೆ ಅದ್ರ ಕಡೆ ಹೋಗ್ಲಿಕ್ಕಾಗಲ್ಲ, ಅಥವಾ ಕನ್ನಡ ಅವ್ರ ಪರವಾಗಿ ಅವರ ಕಡೆ ಹೋಗಿಲ್ಲ ಅನ್ನೋ ಭಾವನೆ ಅವ್ರಲ್ಲಿ ಇರಬಹುದೇನೋ. ಆದರೆ ಕನ್ನಡ ಎಲ್ಲರಿಗೂ ಸೇರಬೇಕು, ದಲಿತರು ಕನ್ನಡದಲ್ಲಿ ಪಾಂಡಿತ್ಯವನ್ನು ಬರೀಬೇಕು, ಅವರು ಪ್ರಶಸ್ತಿಗಳನ್ನ ತೆಗಿಬೇಕು, ಅಥವಾ ಅಲ್ಪಸಂಖ್ಯಾತರು ಬರೀಬೇಕು. ಈ ಏಳು ಕೋಟಿ ಕನ್ನಡಿಗರಿದ್ದಾರಲ್ಲ, ಎಲ್ಲರಿಗೂ ಕನ್ನಡ ಎಲ್ಲರಿಗೂ ಹೋಗಬೇಕು ಅನ್ನೋದು ಒಂದು ಭಾವನೆ. ಆಮೇಲೆ ಬಿ ಜೆ ಪಿಗರು ಯಾವತ್ತೂ ನಾಡಧ್ವಜವನ್ನು ಒಪ್ಪದವರು. ನೀವು ಗೊತ್ತಿರ್ಬೇಕು ನಿಮಗೆ, ಈ ಪಠ್ಯ ಪುಸ್ತಕ ಪರಿಷ್ಕರಣೆ ಸಮಿತಿ ಅಧ್ಯಕ್ಷರು ಒಬ್ಬರು ಮಾಡಿದರು. ಅವರು ನಾಡಧ್ವಜವನ್ನು ತಮ್ಮ ಒಳ ಉಡುಪಿಗೆ ಹೋಲಿಕೆ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು. ಬಿಜೆಪಿಯ ನಾಯಕರುಗಳು ನವೆಂಬರ್ ಒಂದು ಧ್ವಜಾರೋಹಣನ್ನೇ ಮಾಡಲ್ಲ ಕನ್ನಡ ಬಾವುಟವನ್ನ. ಅವ್ರಿಗೆ ಕನ್ನಡ ಬಾವುಟ ಅಂದ್ರೆ ಅಲಸ್ಯ. ಅವರು ಬೇಕಾದ್ರೆ ಕೇಸರಿ ಬಾವುಟ ಬೇಕಾದ್ರೆ ಹಿಡಿತಾರೆ, ತ್ರಿವರ್ಣದ ಬಾವುಟಕ್ಕೆ ಇವಾಗ ಇವಾಗ ಗೌರವ ಕೊಡ್ತಾ ಇದ್ದಾರೆ. ಆದರೆ ಕನ್ನಡ ಧ್ವಜಕ್ಕೆ ಯಾವತ್ತೂ ಅವ್ರಿಗೆ ತಾತ್ಸಾರ ತಿರಸ್ಕಾರ ಇದ್ದೇ ಇದೆ. ಅವ್ರಿಗೆ ಇವತ್ತು ಏನಂದ್ರೆ ಇದು ಒಂದು ಆಯುಧವಾಗಿ ಕಾಣ್ತಾ ಇದೆ, ಅದನ್ನು ನಾವು ಅಟ್ಯಾಕ್ ಮಾಡಬಹುದು, ಅಲ್ಪಸಂಖ್ಯಾತ ಮಹಿಳೆ ಅಂತ ಅಟ್ಯಾಕ್ ಮಾಡಬಹುದು ತಿಳ್ಕೊಂಡಿದ್ದಾರೆ. ಅದು ಸಾಧ್ಯ ಇಲ್ಲ. ಯಾವತ್ತೇ ಆಗಲಿ ಬಿಜೆಪಿಗರು
ಬಾನು ಮುಷ್ತಾಕ್ ಅವರ ಭಾಷಣ ನಿಮ್ಗೆ ಒಪ್ಪಿಗೆಯಾ ಅಂತ ಕೇಳ್ತಾ ಇದ್ದೀನಿ. ನಾವು ಒಪ್ಪೋದು ನೋಡ್ರಿ, ಅವ್ರು ಅವ್ರ ಹಾಂ ನೀವು ನನ್ನನ್ನು ಕೇಳಿದ್ರೆ ನನಗೆ ಒಪ್ಪಿಗೆ ಅದು.
ಇಲ್ಲ ನಾನು ನನಸಿ ಈಗ ಅದನ್ನ ಅವರೇ ವಿಶ್ಲೇಷಣೆ ಕೊಡ್ತಾರೆ. ನಾವು ನಾವು ನೋಡಿಸಿ ಅವ್ರನ್ನ ರಾಜ್ಯದಲ್ಲಿ ಇವತ್ತು ಈಗ ಕೇಳಿ ಕೇಳಿ ಇಲ್ಲ ಕಾ ಅವ್ರು ಅವ್ರು ಹೇಳಿ ಈಗ ನೋಡಿ, ಇಲ್ಲ ಅವ್ರು ಅವರು ಬಾನು ಮುಷ್ತಾಕ್ ಅವರು ಅವತ್ತು ಮಾತಿನಲ್ಲಿ ಇನ್ನೊಂದು ಮಾತು ಹೇಳಿದ್ದಾರೆ.
ಅವ್ರು ಮಾತಾಡಿರೋದ್ರಲ್ಲಿ ಏನೂ ತಪ್ಪಿಲ್ಲ. ಅವ್ರ ಧ ಅವ್ರ ಧರ್ಮ ಹಂಗೆ ಹೇಳ್ತ್ರಿ, ಏನು ತಪ್ಪು ಮಾತಾಡಿದಾರ ಅವರು?
ಆರುನೂರು ಜನ ಅಲ್ಪಸಂಖ್ಯಾತರು ಒಂದೊಂದು ಪುಸ್ತಕವನ್ನು ಬರೆದು ಪಬ್ಲಿಷ್ ಮಾಡಿದ್ದಾರೆ, ಇನ್ನೂ ಹೆಚ್ಚಿಗೆ ಇಲ್ಲ ಇಲ್ಲ ಇನ್ನೂ ಹೆಚ್ಚಿಗೆ ಮಾಡಲಿಕ್ಕೆ ಅವಕಾಶ ಇದೆ, ಅವ್ರಿಗೆ ಪ್ರೋತ್ಸಾಹ ಇಲ್ಲ ಕೇಳಿ, ಅವ್ರಿಗೆ ಇನ್ನೂ ಪ್ರೋತ್ಸಾಹ ಕೊಡೋ ಅಗತ್ಯ ಇದೆ ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡಿದ್ದಾರೆ.
ಇಲ್ಲ ಅಂದವನು ಯಾರ್ರೀ? ಇಲ್ಲ ಅಂದವನು ಯಾರು?
ಕನ್ನಡ ಭಾಷೆಗೆ ಕನ್ನಡ ಭಾಷೆಯಲ್ಲಿ ಸಾಹಿತ್ಯ ಬರಲಿಕ್ಕೆ ಇನ್ನೂ ಪ್ರೋತ್ಸಾಹ ಕೊಡೋ ಅಗತ್ಯ ಇದೆ ಅಂತ ಹೇಳಿದ್ದಾರೆ.
ಕನ್ನಡ ಸಾಹಿತ್ಯಕ್ಕೆ ಮುಸ್ಲಿಂ ಕೊಡುಗೆ ಏನು, ಜೈನ ಕೊಡುಗೆ ಏನು, ಬೌದ್ಧ ಕೊಡುಗೆ ಏನು ಅಲ್ಲ ಇವತ್ತಿನ ಸಬ್ಜೆಕ್ಟ್ ಇರೋದು.
ಆದ್ರೆ ಆದ್ರೆ ಬಾನು ಮುಷ್ತಾಕ್ ಅವ್ರನ್ನ ಇವತ್ತು ಆಹ್ವಾನ ಮಾಡಿರುವಂಥದ್ದು ತುಂಬಾ ಸ್ವಾಗತ ಮಾಡುವಂಥ ವಿಷಯ.
ನಾನು ಸ್ವಾಗತ ಮಾಡ್ತಿದ್ದೀನಿ ಅದನ್ನ, ನಾನೇ ಹೇಳ್ತಾ ಇದ್ದೀನಿ ರೀ, ಅಭಿನಂದನೆಗಳು.
ಆಮೇಲೆ ಯಾಕಂದ್ರೆ ಈಗ ಕರ್ನಾಟಕದಲ್ಲಿ ಈ ವರ್ಷ ಈ ವರ್ಷದಲ್ಲಿ ಕನ್ನಡನ ಕನ್ನಡ ಕನ್ನಡದ ಒಂದು ಹಿರಿಮೆಯನ್ನ ಇಡೀ ಪ್ರಪಂಚಕ್ಕೆ ಸಾರುವಂತ ಒಂದು ಭಾವನೆ ಬಂದಿದೆ ನಮ್ಮೆಲ್ಲರಿಗೂ.
ಎಸ್ ಎಸ್
ಸೊ ಹಂಗಾಗಿ ಸ್ವಾಗತ ಮಾಡ್ಬೋದು. ಆಮೇಲೆ ಧಾರ್ಮಿಕವಾಗಿ ಸಿ ನೋಡಿ, ಇದೊಂದು ನಾನು ಸಾಂಸ್ಕೃತಿಕವಾಗಿ ನೋಡ್ಬೇಕಾಗ್ತದೆ. ಸಾಂಸ್ಕೃತಿಕವಾಗಿ ನೋಡಿದಾಗ ಎಲ್ಲರನ್ನೂ ಇನ್ ಒಳಗೊಳ್ಕೋಬೋದು ನಾವು. ಆಮೇಲೆ ಅವರು ಅಲ್ಲಿ ಹೋಗಿ ಅದನ್ನ ಪುಷ್ಪಾರ್ಚನೆ ಮಾಡಿ ಇನಾಗ್ರೇಟ್ ಮಾಡೋದ್ರಿಂದ ಮಿರ್ಜಾ ಇಸ್ಮಾಲ್ ಮಾಡಿದಾಗ ಏನು ಪ್ರಾಬ್ಲಮ್ ಆಗಲಿಲ್ಲ, ಅಥವಾ ನಿಸಾರ್ ಅಹಮದ್ ಪ್ರಾಬ್ಲಮ್ ಮಾಡ್ದ ಅವರು ಉದ್ಘಾಟನೆ ಮಾಡಿದ ಪ್ರಾಬ್ಲಮ್ ಇಲ್ಲ.
ಬಾನು ಮುಷ್ತಾಕ್ ಅವ್ರು ಮಾಡಿದ್ರು ಪ್ರಾಬ್ಲಮ್ ಇಲ್ರಿ, ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ ನಟರಾಜ್ ಗೌಡ್ರೆ?
ನನ್ ನನ್ ನಂಗೆ ಗೊತ್ತಾಗಿದೆ ಪರಂಪರೆ.
ನಾನ್ ನನಗೆ ನಾ ಕಳಕಳಿ ಇರೋದು ಅವ್ರ ಬಗ್ಗೆ.
ಈಗ ಇಲ್ಲ, ಅವ್ರಿಗೆ ಅವ್ರಿಗೂ ಅವ್ರಿಗೂ ಯಾವ
ಅವ್ರ ಚಾಮುಂಡಿಗೆ ಅವಮಾನ
ಬರೀ ಡೌಗಳು, ಬರೀ ಡೌಗಳು.
ಆಗೋದಿಲ್ಲ, ಚಾಮುಂಡೇಶ್ವರಿಗೆ ಅಪಮಾನ ಆಗೋದಿಲ್ಲ.
ಚಾಮುಂಡಿ ಚಾಮುಂಡೇಶ್ವರಿಗೂ ಅವಮಾನ ಆಗೋದಿಲ್ಲ, ಬಾನು ಮುಷ್ತಾಕ್ ಅವ್ರಿಗೂ ಅವಮಾನ ಆಗೋದಿಲ್ಲ, ಇಡೀ ಯಾವ ಕಟ್ಟ ಸಂಪ್ರದಾಯವಾದಿಗಳಿಗೂ ಅವಮಾನ ಆಗೋದಿಲ್ಲ. ಕೆಲವು ಬಿಜೆಪಿಯವರು ಮಾತ್ರ ಒಂದು ಒಂದು ಕುಚೋದ್ಯವನ್ನ ಮಾಡೋ ಪ್ರಯತ್ನ ಮಾಡ್ತಾರೆ.
ಏನಾಗತ್ತೆ ಏನಾಗತ್ತೆ ಬಿಜೆಪಿ ಅವ್ರಿಗೆ?
ಅದು ಅದು ಪ್ರಯತ್ನ ಇಲ್ಲ ಇಲ್ಲ.
ಎಸ್, ಏನಾಗತ್ತೆ ಏನಾಗತ್ತೆ?
ಅಜಿತ್, ನನಗೆ ಈ ಕಾಂಗ್ರೆಸ್ನ ವಕ್ತಾರರು ಅವ್ರಿಗೆ ಅರ್ಥ ಆಗಿಲ್ವಾ ಬಾನು ಮುಷ್ತಾಕ್ ಅವ್ರು ಹೇಳಿರೋದು, ಅಥವಾ ಅರ್ಥ ಆದ್ರೂ ಅದನ್ನ ಅವ್ರಿಗೆ ಹೇಳ್ಕೊಳಕ್ ಆಗ್ತಿಲ್ಲೋ ನನಗೆ ಗೊತ್ತಾಗ್ತಿಲ್ಲ ಆಗ್ಲಿ ನಾನು. ಸಿ, ಒಂದ್ ವಿಷಯ ಸ್ಪಷ್ಟ ಅಜಿತ್, ಅವ್ರಿಗೆ ಇಂಟರ್ನ್ಯಾಷನಲ್ ಬುಕರ್ ಅವಾರ್ಡ್ ಬಂದಾಗ ಇನ್ಕ್ಲೂಡಿಂಗ್ ನಮ್ಮ ಬಿಜೆಪಿ ನಾಯಕರು ಪ್ರತಿಯೊಬ್ರು ಅಭಿನಂದನೆ ಸಲ್ಲಿಸಿದ್ದಾರೆ. ಅದಕ್ಕೆ ನಮ್ಗೆ ಕನ್ನಡಿಗನಾಗಿ ಹೆಮ್ಮೆ ಇದೆ, ಅದ್ರಲ್ಲಿ ಎರಡು ಮಾತೇ ಇಲ್ಲ. We are really proud of her. ಅದು ಅಂತಿಂತ ಅವಾರ್ಡ್ ಅಲ್ಲ, ಅದು ಕನ್ನಡಕ್ಕೆ ಬಂದಿರೋದು, ಇವ್ರಿಗೆ ಬಂದಿರೋದು. ಇದ್ರಲ್ಲಿ ಯಾವ ಧರ್ಮನೂ ಇಲ್ಲ. ಅದು ಮುಸ್ಲಿಂ ಆಗ್ಲಿ, ಕ್ರಿಶ್ಚಿಯನ್ ಆಗ್ಲಿ, ಹಿಂದೂ ಆಗ್ಲಿ, ಯಾರಾದ್ರೂ ಆಗ್ಲಿ, ಇದ್ರಲ್ಲಿ ಇದನ್ನ ಸ್ಪಷ್ಟಪಡಿಸೇ ಪಡಿಸ್ತೀವಿ, ಎರಡು ಮಾತೇ ಇಲ್ಲ. Coming back to her statement and Dasara, see ನೀವು ನೋಡಿ ಆಗ್ಲೇ ದಸರಾ ನೀವು ಹೇಳ್ದಂಗೆ ಪ್ರಸನ್ನಾಥನು ಹೇಳ್ತಾ ಇದ್ರು, ಇದು ಕಲ್ಚರಲ್ ಜೊತೆಗೆ ಅಲ್ಲ, ಕಲ್ಚರಲ್ ಜೊತೆಗೆ ಸಾಂಪ್ರದಾಯಿಕ ಉತ್ಸವ ಇದು.
ಪ್ರಶಾಂತ್ ಇವತ್ತು ಶ್ರೋತೃ ಆಗುವ ನಿರ್ಧಾರಕ್ಕೆ ಬಂದಿದ್ದಾರೆ, ಬಟ್ ನಾವು ಬಿಡೋದಿಲ್ಲ. ಎಸ್,
ನಾನೂರು ವರ್ಷಗಳಿಗಿಂತ ಅಧಿಕ ವರ್ಷಗಳಿಂದ ಮಾಡ್ಕೊಂಡ್ ಬಂದಿರೋದು, ವಿಜಯನಗರ ಅರಸದಿಂದ ಕಾಲದಿಂದ ಮಾಡ್ಕೊಂಡ್ ಬಂದಿರೋಂಥ ಉತ್ಸಾಹ ಇದು, ಆಯ್ತಲ್ಲ, ಉತ್ಸವ ಇದಾಯ್ತಲ್ಲ. ಇವರು ಈ ಉತ್ಸವಕ್ಕೆ ಇವತ್ತು ಆಹ್ವಾನ ಇವ್ರಿಗೆ ಬಂದಿದೆಲ್ಲ ಸರ್ಕಾರದ ಕಡೆಯಿಂದ. ಇವ್ರು ಇಪ್ಪತ್ತ್ ಮೂರಲ್ಲಿ ಮಾತಾಡ್ಬೇಕಾದ್ರೆ ಇವರು ಸ್ಪೆಸಿಫಿಕ್ ಆಗಿ ಹೌದು ರೀ, ಕರ್ನಾಟಕದಲ್ಲಿ ಕನ್ನಡ ನಾಡು ಜಲ ನೆಲ ಭಾಷೆ ಅಂತ ಬಂದಾಗ ಕರ್ನಾಟಕ ಕರುನಾಡು ಕನ್ನಡ, ಜಲ ಅಂತ ಬಂದಾಗ ಕಾವೇರಿ, ಕೃಷ್ಣ, ತುಂಗ, ಶರಾವತಿ, ಈ ರೀತಿಯಾಗಿ ನಾವು ಒಂದು ಹೋಲಿಕೆ ಮಾಡಿನೇ ನಾವು ಕನ್ನಡವನ್ನ ಎತ್ಕೊಂಡು ಕುಣಿಯೋದು, ಕನ್ನಡನ ಪೂಜನೆ ಮಾಡೋದು. ಅದೇ ರೀತಿ ಭುವನೇಶ್ವರಿನೂ ಅಷ್ಟೇನೇನೆ. ಈಗ ಸಿದ್ದರಾಮಯ್ಯನವರಪ್ಪ ರಾಜ್ಯೋತ್ಸವ ದಿವಸ ಹಾಗಾದ್ರೆ ವಿಧಾನಸೌಧದಲ್ಲಿ ನಿಮ್ಗೆ ರಾಜ್ಯೋತ್ಸವದ ಬಾವುಟ ಧ್ವಜಾರೋಹಣ ಮಾಡ್ತಾರಲ್ಲ, ಅಲ್ಲಿ ಹಾಗಾದ್ರೆ ನಿಮ್ಗೆ ಕೆಳಗಡೆ ಭುವನೇಶ್ವರಿ ಫೋಟೋ ಇರುತ್ತಲ್ಲ, ಅದಕ್ಕೆ ಅರ್ಶಿನ ಕುಂಕುಮ ಇಟ್ಬಿಡ್ತಾನೆ ಪೂಜೆ ಮಾಡೋದು.
ಭುವನೇಶ್ವರಿಯ ಭವ್ಯ ವಿಗ್ರಹನೇ ಮಾಡಿಟ್ಟಿದೀವಿ ರೀ ನಾವು.
ನಾನು ಹೇಳ್ತಿರೋದು ಎಕ್ಸಾಕ್ಟ್ಲಿ ಭವ್ಯ ವಿಗ್ರಹನೇ ಮಾಡಿದೀವಿ.
ಭುವನೇಶ್ವರಿಯ ಭವ್ಯ ದಿವ್ಯ ವಿಗ್ರಹನೇ ಮಾಡಿಟ್ಟಿದ್ದೀವಿ.
ಸಿದ್ದರಾಮಯ್ಯನವರು ಅದಕ್ಕೆ ಪೂಜೆ ಮಾಡೋದು, ಸಿದ್ದರಾಮಯ್ಯನವರು ಅದೇ ನಿಮ್ಗೆ ಕೆಂಪು ಅರಿಶಿನ ಬಾವುಟನೇ ಫ್ಲಾಗ್ ಹಾಯ್ಸ್ಟ್ ಮಾಡೋದು. ಇವರು ನೀವು ಇವರ ಧರ್ಮದಲ್ಲಿರುವಂತ ಕಟ್ಟಳೆಗಳನ್ನ ಇಟ್ಕೊಂಡು ನಮ್ಮ ಕನ್ನಡ ಭಾಷೆ ವಿಚಾರದಲ್ಲಿ ನಾವು ಕನ್ನಡವನ್ನ ಯಾವ ರೀತಿ ಧ್ವಜದಲ್ಲಾಗ್ಬೋದು, ಭುವನೇಶ್ವರಿ ರೂಪದಲ್ಲಾಗ್ಬೋದು, ಯಾವ ರೀತಿ ನಾವು ಪ್ರತಿನಿಧಿಸ್ತೀವಲ್ಲ, ಅದನ್ನ ಪ್ರಶ್ನೆ ಮಾಡ್ತಾರಲ್ಲ, you will be answerable to us ಅಂತ ಕೇಳ್ತಾರಲ್ಲ, ಅವ್ರು ಹೋಗ್ಬಿಟ್ಟು ಯಾರನ್ನ ಕೇಳ್ಬೇಕು ಅಂದ್ರೆ ಅಬ್ರು ರಜಾಕ್ ತರದವ್ರನ್ನ ಕೇಳ್ಬೇಕು, ಅವ್ರ ಧರ್ಮಗುರುಗಳನ್ನ ಕೇಳ್ಬೇಕು. ನಾನು ಈ ರೀತಿ ಕನ್ನಡ ಕಲಿಯೋದಿಕ್ಕೆ, ಕನ್ನಡ ಭಾಷೆ ಮಾಡ್ಲಿಕ್ಕೆ ಇಸ್ಲಾಂ ಧರ್ಮದಲ್ಲಿ ಮೂರ್ತಿ ಪೂಜನೆ ಯಾವ ರೀತಿ ಒಂದು ವಿರೋಧ ಇದೆಯಲ್ಲ, ಅದನ್ನ ಕನ್ನಡದವರು ಭುವನೇಶ್ವರಿ ರೂಪದಲ್ಲಿ ಮಾಡ್ತಾ ಇದ್ದಾರೆ, ನನಗೆ ಅದರಿಂದ ಸಮಸ್ಯೆ ಆಗ್ತಿದೆ ಅಂತ ಅವ್ರು ಹೋಗಿ ಅವ್ರ ಧರ್ಮಗುರುಗಳನ್ನ ಕೇಳಬೇಕು. ನೀವು ಹೇಳ್ದಂಗೆ ಅವರ ಧರ್ಮದಲ್ಲಿರೋ ಸಮಸ್ಯೆನ ಅವ್ರು ಹೇಳ್ಕೊಂಡಿದ್ದು, ಮತ್ತಿನ್ನೇನು ಅಲ್ಲ. ಅಲ್ಲಿ ಅವರು ಯಾವಾಗ ಸಿ ಇನ್ನೊಂದು ಚಾಮುಂಡೇಶ್ವರಿ ಅಂತ ಹೇಳಿದ್ರೆ, ಇನ್ನು ಈಗ ಶ್ರಾವಣದಿಂದ ಆಷಾಢ ಆಯ್ತು ಅಜಿತ್. ಆಷಾಢ ಶುಕ್ರವಾರ ಅಂತ ಬಂದ್ರೆ ನಿಮ್ಗೆ ತಾಯಿ ಚಾಮುಂಡೇಶ್ವರಿ ದರ್ಶನಕ್ಕೋಸ್ಕರ ಕೋಟ್ಯಾಂತರ ಜನ ಹೆಣ್ಮಕ್ಳು ಇದೇ ಅರಿಶಿನ ಇದೇ ಕುಂಕುಮ ಹಾಕೊಂಡು ಬೆಳಗಿನ ಜಾವ ನಾಲ್ಕು ಗಂಟೆ ರೈಲಲ್ಲಿ ನಿಂತ್ಕೊಂಡು ಅವರ್ಗಟ್ಲೆ ನಿಂತ್ಕೊಂಡು ದರ್ಶನ ತಗೊಳ್ತಾರೆ, ದರ್ಶನ ಮಾಡ್ತಾರೆ. ನೀವು ಇವತ್ತಂತ ಅರ್ಶಿನ ಕುಂಕುಮನೇ ಒಪ್ತಾ ಇಲ್ಲ ನಿಮ್ಗೆ, ನೀವು ಭುವನೇಶ್ವರಿ ಬಾವುಟನೇ ಒಪ್ತಾ ಇಲ್ಲ ನೀವು, ಅಂತವ್ರು ಬಂದ್ಬಿಟ್ಟು ನೀವು ಅರ್ಶಿನ ಕುಂಕುಮದ ಬಗ್ಗೆ ಮಾತಾಡ್ತೀರಾ, ದಸರಾ ಉದ್ಘಾಟನೆ ಮಾಡ್ತೀರಾ ಅಂತ ಹೇಳಿದ್ರೆ ಹಾಗಾದ್ರೆ ಇದು ಕೋಟ್ಯಾಂತರ ಜನ ಅರ್ಶಿನ ಕುಂಕುಮ ಹಾಕೊಳ್ಳೋ ಹೆಣ್ಮಕ್ಳಿಗೆ ಮಾಡಿದಂತ ಅವಮಾನ ಅಲ್ವಾ ಇದು?
ಎಸ್ ಎಸ್ ಮಹೇಶ್ವರ್ ಮಹೇಶ್ವರ್ ಒಂದು ನಿಮಿಷ ಮಹೇಶ್ವರ್.
ಇದನ್ನ ಹೇಳ್ಬೇಕಲ್ಲ ಅವರು, ಅವ್ರು ಅವ್ರ ಧರ್ಮದವ್ರನ್ನ ಕೇಳಿ.
ಅಜಿತ್ ಅವರೇ, ಇದು
ಅರ್ಥ ಆಯ್ತು ಅನ್ಸುತ್ತೆ.
ಸಂವಿಧಾನದ ಅಡಿಯಲ್ಲಿರ್ತಕ್ಕಂಥ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಹಬ್ಬ, ನಾಡ ಹಬ್ಬ ಇದು. ಯಾವುದೋ ಒಂದು ಧರ್ಮಕ್ಕೆ ಸಂಬಂಧಪಟ್ಟದ್ದಲ್ಲ, ಇಡೀ ರಾಜ್ಯಕ್ಕೆ ಸಂಬಂಧ ಇಲ್ಲ ಇಲ್ಲ ಇದು ನಾಡ ಹಬ್ಬ.
ಧರ್ಮಕ್ಕೆ ಸಂಬಂಧಪಟ್ಟಿದ್ದಲ್ಲ ಇದು.
ಇದು ಇದು ನಾಡ ಹಬ್ಬ ಅಂದ್ರೆ ನಾಡಲ್ಲಿ ಎಲ್ಲರೂ ಇದ್ದಾರೆ, ಕರುನಾಡಲ್ಲಿ ಎಲ್ಲರೂ ಇದ್ದಾರೆ.
ಓಕೆ,
ನಾನು ಬರ್ತೀನಿ ನಾನು ಬರ್ತೀನಿ ನಾನು ಬರ್ತೀನಿ ಅಲ್ಲ ಒಂದು ನಿಮಿಷ ಬರ್ತೀನಿ.
ಅಂದರೆ ಅಂದರೆ ಅಲ್ಲಲ್ಲ, ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ಒಂದು ನಿಮಿಷ ಒಂದು ನಿಮಿಷ.
ಇದನ್ನ ಧರ್ಮಕ್ಕೆ ಕನೆಕ್ಟ್ ಮಾಡ್ತಾ ಇದ್ದಾರಲ್ಲ,
ಈಗ ಈಗ ಜಂಬೂ ಸವಾರಿ ಅಂತ ಒಂದು ಮಾಡಿ ಅದರಲ್ಲಿ ಆನೆಯ ಮೇಲೆ ಅಂಬಾರಿ ಕೂಡಿಸಿ ಅಂಬಾರಿಯಲ್ಲಿ ಚಾಮುಂಡಿ ದೇವಿಯ ವಿಗ್ರಹವನ್ನಿಟ್ಟು ಮೆರವಣಿಗೆ ಮಾಡೋದು ಧಾರ್ಮಿಕ ಉತ್ಸವ ಅಲ್ಲ ಅಂತೀರಿ?
ಅದು ಅದನ್ನ ಧಾರ್ಮಿಕ ಉತ್ಸವ, ಸಾಂಸ್ಕೃತಿಕ ಉತ್ಸವ, ನಾಡ ಉತ್ಸವ. ಅದು ಅದು ಕೇವಲ ಧಾರ್ಮಿಕ ಉತ್ಸವ ಅಲ್ಲ. ಭಾರತದ ಜನತೆಯಾದ ನಾವು ಯಾರನ್ನ ಬೇಕಾದರೂ ಆಹ್ವಾನ ಮಾಡ್ಬೋದು, ಅದಕ್ಕೆ ಅವಕಾಶ ಇದೆ. ನನ್ನ ಪ್ರಶ್ನೆ, ಕಾಂಗ್ರೆಸ್ಸಿಗರು ಬಾನು ಮುಷ್ತಾಕ್ ಅವ್ರನ್ನ ಮುಷ್ತಾಕ್ ಅವ್ರನ್ನ ಆಹ್ವಾನ ಮಾಡಿರ್ತಕ್ಕಂಥದ್ದು, ಬೂಕರ್ ಪ್ರಶಸ್ತಿ ತಂದು ಕನ್ನಡಕ್ಕೆ ಅವರು ಗೌರವ ಸಲ್ಲಿಸಿದ್ದಾರೆ ಅಂತಕ್ಕಂಥದ್ದು ಒಂದು.
ಎಸ್, ನೋ ಡೌಟ್.
ಅದಕ್ಕಿಂತ ಹೆಚ್ಚಾಗಿ ಜೊತೆಗೆ ದೀಪಾ ಬಸ್ತಿಯವರು ಕೂಡ ಇದ್ರು.
ಹ್ಞೂ
ಇಬ್ಬರನ್ನೂ ಆಹ್ವಾನ ಮಾಡಿದಿದ್ರೆ ಇದು ರಾಜಕಾರಣ ಅಲ್ಲ ಅಂತ ಅನಿಸ್ತಾ ಇತ್ತು ನನಗೆ.
ಓಕೆ, ಇರಲಿ.
ನನ್ನ ನನ್ನ ನನಗೆ ಬರ್ತೀನಿ ನಾನು ಬರ್ತೀನಿ ಇಲ್ಲಿ ಕೇವಲ ಬಾನು ಮುಷ್ತಾಕ್ ಅವ್ರನ್ನ ಆಹ್ವಾನ ಮಾಡಿರೋದು ಕಾಂಗ್ರೆಸ್ಸಿನ ರಾಜಕಾರಣ, ಇದನ್ನ ವಿರೋಧ ಮಾಡ್ತಾ ಇರೋದು ಕೂಡ ಬಿಜೆಪಿಯ ರಾಜಕಾರಣ.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ ಏನು ತುಷ್ಟೀಕರಣ
ಇಲ್ಲಿ ಧರ್ಮ ಬರೋದೇ ಇಲ್ಲ. ಇಲ್ಲಿ ಸಮಸ್ಯೆ ಏನು ಅಂದ್ರೆ, ನಾವು ಮುಸಲ್ಮಾನರ ಪರ ಅಂತ ಕಾಂಗ್ರೆಸ್ ಪ್ರೊಜೆಕ್ಟ್ ಮಾಡ್ಕೋಬೇಕು, ಮುಸಲ್ಮಾನರು ಓಟ್ ಗಿಟ್ಸ್ಕೋಬೇಕು.
ತುಷ್ಟೀಕರಣ ಅಂತ. ಹ್ಞೂ
ನಮಗ್ ಬೇಡ ಅಜಿತ್, ನಮಗ್ ದಯವಿಟ್ಟು ಬೇಡ ಅಜಿತ್.
ನಾವು ಮುಸಲ್ಮಾನರ ವಿರುದ್ಧ ಅಂತ ಇವ್ರು ಪ್ರೊಜೆಕ್ಟ್ ಮಾಡ್ಕೋಬೇಕು,
ಒಂದು ನಿಮಿಷ
ಈ ರಾಜಕಾರಣದಲ್ಲಿ ದಯವಿಟ್ಟು ಮುಸಲ್ಮಾನ ತರಬೇಡಿ.
ಬಿಜೆಪಿ ಅವರು ಓಟ್ಗೆ. ಇಲ್ಲ ಇಲ್ಲ ಒಂದ್ ನಿಮಿಷ ಒಂದ್ ಸರ್, ಇದು ರಾಜಕಾರಣ, ಪ್ಯೂರ್ಲಿ ರಾಜಕಾರಣ ಇದು.
ಒಂದು ನಿಮಿಷ.
ಇಲ್ಲಿ ಧರ್ಮ ಅಂತಕ್ಕಂಥ ಇದು ಕನ್ನಡ ಕನ್ನಡ ಲೇಖಕಿ ಒಂದು ಮಹಿಳೆ, ಅದು ಕನ್ನಡವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮುಟ್ಟಿಸಿರ್ತಕ್ಕಂಥ ಮಹಿಳೆ.
ನೋ ನೋ
ಅವರು ಬಾನು ಮುಷ್ತಾಕ್ ಅವ್ರು ಮಾತಾಡಿರ್ತಕ್ಕಂಥ ಮಾತನ್ನ ಹೇಳ್ತಾ ಇದ್ದಲ್ಲ, ಭುವನೇಶ್ವರಿ ಹರಟ ಕುಂಕುಮ ಇದೆಲ್ಲ, ನನಗೂ ತಕರಾರಿದೆ. ಏನ್ ತಕರಾರು ಅಂದ್ರೆ, ಕನ್ನಡ ತಾಯಿ ಅಂತ ಕರೀರಿ, ಯಾಕೆ ಭುವನೇಶ್ವರಿ, ಭುವನ ಈಶ್ವರಿ ಅನ್ನೋ ಪದನೇ ಕನ್ನಡ ಅಲ್ಲ, ಸಂಸ್ಕೃತ ಪದ. ಕನ್ನಡ ತಾಯಿ ಅಂತ ಕರೀರಿ. ನಾವು ಇದನ್ನ ಸಾಮಾಜಿಕ ಜಾಲತಾಣದಲ್ಲಿ ಬರ್ದಿದ್ವಿ. ಕನ್ನಡ ತಾಯಿ ಅಂದ್ರೇನು? ಯಾಕೆ ಕನ್ನಡ ತಾಯಿ ಉತ್ತರ ಕರ್ನಾಟಕದ ಒಂದು ಮಹಿಳೆ ತರ ಡ್ರೆಸ್ ಹಾಕೋಬಾರ್ದು? ಯಾಕೆ ಕನ್ನಡ ತಾಯಿ ಮಂಡ್ಯದಲ್ಲಿ ಕಳೆ ಕೀಳ್ತಕ್ಕಂಥ ಒಂದು ತಾಯಿ ಒಂದು ಡ್ರೆಸ್ ಹಾಕೋಬಾರ್ದು? ಯಾಕೆ ಭುವನೇಶ್ವರಿ ಅಂದ್ರೆ ಒಂದು ಬಿಳಿ ಬಣ್ಣದ ಒಂದು ಶ್ರೀಮಂತ ಒಂದು ಮೇಲ್ವರ್ಗವನ್ನು ಪ್ರತಿನಿಧಿಸುವತಕ್ಕಂಥದ್ದೇ ಯಾಕಿರ್ಬೇಕು? ಕನ್ನಡ ತಾಯಿ ಯಾಕೆ ಇಳಕಲ್ ಸೀರೆ ಉಟ್ಕೊಂಡು ಉತ್ತರ ಕರ್ನಾಟಕದ ಹೆಣ್ಮಗಳಾಗಬಾರ್ದು? ಕನ್ನಡವನ್ನು ಉಳಿಸ್ತಾ ಇರ್ತಕ್ಕಂಥದ್ದು ಹಳ್ಳಿ ಹೆಣ್ಮಕ್ಳು. ನೀವು ಭುವನೇಶ್ವರಿಗೆ ಒಂದು ಸ್ಥಾನಮಾನವನ್ನು ಕೊಟ್ಟು ಎಲ್ಲ ಮಾ ನಿಜವಾದ ಕನ್ನಡಿಗರಿಂದ ದೂರ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ನನ್ನ ತಕರಾರು ಕೂಡ ಇದೆ. ಕನ್ನಡ ತಾಯಿ ಅಂದ್ರೆ ನನಗೆ ಕನ್ನಡ ಮೇಷ್ಟ್ರು ನಾನು, ನನಗೆ ಬಹಳ ಸಂತೋಷ ಆಗುತ್ತೆ. ಕನ್ನಡ ಪದವೇ ಅಲ್ಲದ ಭುವನೇಶ್ವರಿ ತಂದಂದಾಗ ಕನ್ನಡ ಲೇಖಕಿಯಾಗಿ ಆ ಆ ತಕರಾರನ್ನ ಎತ್ತಿರ್ಬೋದು.
ಮೇಷ್ಟ್ರೆ ಮೇಷ್ಟ್ರೆ ಅಲ್ಲಲ್ಲ, ಒಂದೊಂದು ನಿಮಿಷ, ಅಲ್ಲಲ್ಲ, just to add to it, you are correct ಅಂತ, you are ಕರೆಕ್ಟ್ ಅನ್ನೋದಕ್ಕೆ ಆ್ಯಡ್ ಮಾಡೋದಕ್ಕೆ ಏನೋ ಹೇಳ್ತಾ ಇದ್ದೀನಿ ನಾನು.
ಹಾಗಾಗಿ ನನ್ನ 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 ಮಾತು ಯಾಕೆಂದ್ರೆ ಇಲ್ಲ ಇಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹಾ ಹೇಳಿ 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 ಹೇಳಿ.
ಫೆಬ್ರವರಿ ಹದಿನಾಲ್ಕು ವ್ಯಾಲೆಂಟೈನ್ಸ್ ಡೇ ಇತ್ತು, ಎಲ್ಲರೂ ಗುಲಾಬಿ ಹೂ ತಗೊಂಡು ಹೋಗ್ತಾ ಇದ್ರು.
ಹ್ಮ್
ನಾ ಸುಮ್ಮನೆ ಒಬ್ಬ ಹುಡುಗನ್ ಕೇಳಿದೆ, ಚೆಂಡು ಯಾಕೆ ಕೊಡಬಾರ್ದು ಅಂತ.
ಖಂಡಿತ ಕೊಡ್ರಿ, ಯಾಕೆ ಗುಲಾಬಿನ ಕೊಡಬೇಕು?
ಅಲ್ರಿ, ಯಾ ನಿಮಗೆ ಲವ್ ಅಂದ್ರೆ ಬರೀ ಗುಲಾಬಿನೇನಾ, ಬರೀ ರೋಸಾ?
ಖಂಡಿತ ನೋಡಿ, ಗುಲಾಬಿನೂ ಇದೇ ನೆಲದಲ್ಲಿ ಗುಲಾಬಿನೂ ಇದೇ ನೆಲದಲ್ಲಿ ಬೆಳೀತದೆ.
ನೀವು ಹೋಗಿ ಒಂದು ಬೊಕ್ಕೆ ಶಾಪ್ಗೆ ಹೋಗಿ, ಅಲ್ಲ ಸರ್ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಮೇಷ್ಟ್ರೆ, ನೀವು ಬೊಕ್ಕೆ ಶಾಪಿಗೆ ಹೋಗಿ ಚಂದದ ಗುಲಾಬಿ ಹೂ ತಗೊಂಡು ಹೋಗಿ ಕೊಟ್ಟರೆ ಮಾತ್ರ ಪ್ರೀತಿನಾ?
ಹೌದು
ಹೂವಿನ ಅಂಗಡಿಗೆ ಹೋಗ್ರಿ, ಮಾಲೆ ಅಂಗಡಿಗೆ ಹೋಗ್ರಿ, ಯಾಕೆ ಚೆಂಡು ತಗೊಂಡು ಹೋಗಿ
ಅದು ಸೇಂಟ್
ನೋಡಿ,
ಕೊಡಬಾರ್ದು ಅಂತ
ವ್ಯಾಲೆಂಟೈನ್ಗೆ ಕೇಳಬೇಕು, ಸೇಂಟ್
ಮಲ್ಲಿಗೆ ಹೂ ಕೊಟ್ಟು
ಅಲ್ವಾ?
ವ್ಯಾಲೆಂಟೈನ್ಗೆ ಕೇಳಬೇಕು.
ಇಲ್ಲ
ವ್ಯಾಲೆಂಟೈನ್ಸ್ ಡೇ ದಿವಸ
ಯಾಕೆ ನೀವು
ಇಲ್ಲ ಇಲ್ಲ
ಯಾಕೆ ಯಾಕೆ ಚೆಂಡು ಕೊಡೋದಿಲ್ಲ
ರೋಸ್ಗೆ
ಇಲ್ಲ ಇಲ್ಲ ಅಜಿತ್ ಅವರೇ, ಮಲ್ಲಿಗೆ ಹೂ
ನೀವು ಅಂತ
ಪ್ರೀತಿ ಪ್ರೇಮದ ಪ್ರತೀಕ ಮಾಡಿದ್ರಿ?
ಕೊಟ್ಟು ಪ್ರಪೋಸಲ್ ಮಾಡಿದವರಿದ್ದಾರೆ.
ಅಲ್ವಾ?
ಅದು ಹಂಗಲ್ಲ, ಅದು ಆ ಲೆಕ್ಕ ಅಲ್ಲ.
ಹಾ, ಹಂಗೆ ಹಂಗೆ ನಾನು ಯುವ ಸಮೂಹಕ್ಕೆ ಕೊಡ್ತಾ ಇರುವ ಕರೆ ಇದು.
ನನಗೆ
ಗುಲಾಬಿ ಅನ್ನೋದು ಪ್ರೀತಿಯ ಸಂಕೇತ ಅಲ್ಲ. ಗುಲಾಬಿ ಹೂವನ್ನೇ ಕೊಟ್ಟು ಪ್ರಪೋಸ್ ಮಾಡಬೇಕು ಅಥವಾ ಗುಲಾಬಿ ಹೂವನ್ನೇ ಕೊಟ್ಟು ನಿಮ್ಮ ನಿಮ್ಮನ್ನು ಪ್ರೀತಿಸುವವರನ್ನು
ಟ್ರೆಡಿಷನ್ ಮೇಂಟೈನ್ ಮಾಡ್ತೀರ ನೀವು.
ಇಲ್ಲ ಇಲ್ಲ, ಈ ಗುಲಾಬಿಗಿಂತ ಚೆಂಡು ಹೂವ ಕೀಳು ಅಂತ ಯಾಕೆ ಮಾತಾಡ್ತಾ ಇದೀರಿ ನೀವು?
ಓಲೈಸಬೇಕು ಅಂತೇನಿಲ್ಲ. ಒಂದ್ಸಲ ಚೆಂಡು ಟ್ರೈ ಮಾಡಿ, ಒಂದ್ಸಲ ಚೆಂಡು ಟ್ರೈ ಮಾಡಿ.
ಯಾಕೆ ಚೆಂಡು ಹೂವ ಅಲ್ಲ, ಚೆಂಡು ಹೂವ ಕೀಳ,
ಹಾ, ಎಸ್, ನೋ
ಅಜಿತ್
ಕೀಳಲ್ಲ, ಚೆಂಡು ಹೂವ ಕೀಳ, ಮತ್ತೆ ಗುಲಾಬಿನೂ ಒಂದೇ ಚೆಂಡು ಹೂವನೂ ಒಂದೇ.
ಕೀಳಲ್ಲ, ಕೀಳಲ್ಲ ರೀ, ಅಷ್ಟೇ ಅಷ್ಟೇ. ನಾನು ಹೇಳ್ತಾ ಇರೋದು
ಹೌದು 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 ಹೌದು.
ಅಜಿತ್
ಹಾ
ಅಷ್ಟೇ, ನಾನು ಹೇಳ್ತಾ ಇರೋದು ಅಷ್ಟೇ.
ಇವ್ರ ಪ್ರಕಾರ ಗುಲಾಬಿ
ಇಲ್ಲ, ಭಾಷೆ ಭಾಷೆ ಅಂತ
ಎಸ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ,
ಮೇಲ್ವರ್ಗದ ಹೂವು.
ಬಂದಾಗ ಸರ್, ಭಾಷೆ ಅಂತ ಬಂದಾಗ ಕನ್ನಡ ಅಂತ ಬಂದಾಗ ಕನ್ನಡ ತಾಯಿಯನ್ನಿ ಯಾಕೆ ಭುವನೇಶ್ವರಿ ಅಂತೀರಿ?
ಆಯ್ತು. ಹೌದು,
ಇದು ನಾನು ಕನ್ ನಾನು ಹೇಳ್ತಾ ಇದ್ದೀನಲ್ಲ, ಒಬ್ಬ ಕನ್ನಡಿಗನಾಗಿ ಕನ್ನಡ ತಾಯಿ ಅಂದ್ರೆ ಭುವನೇಶ್ವರಿ ಅಂತಾನೆ ಅರ್ಥ ಬರೋದಾದ್ರೆ ಭುವನೇಶ್ವರಿ ಅನ್ನೋ ಪದ ಯಾಕೆ? ಇದು ನನ್ನ ಪ್ರಶ್ನೆ. ನನಗೆ ಹೇಳೋದೇನು ಅಂದ್ರೆ, ಯಾಕೆ ಇವರು ದೀಪಾ ಬಸ್ತಿಯನ್ನ ಕರೆದಿಲ್ಲ? ಇವರು ಇಬ್ರು ಸೇರಿನೇ ಬೂಕರ್ ಪ್ರಶಸ್ತಿಯನ್ನ ತಂದು ಕೊಟ್ಟಿದ್ದಾರೆ ಅಂದ್ರೆ ಕಾಂಟ್ರವರ್ಸಿ ಆಗ್ಬಾರ್ದು ಅನ್ನೋದು ಇವ್ರ ಮನಸ್ಸಲ್ಲಿ ಇದ್ದಿದ್ರೆ, ಕಾಂಗ್ರೆಸ್ ಅವ್ರ ಮನಸ್ಸಲ್ಲಿ ಬಾನು ಮುಷ್ತಾಕ್ ಅವರೊಬ್ಬರನ್ನೇ ಒಬ್ಬರನ್ನೇ ಕರಿಬೇಕಾದಂತ ಅಗತ್ಯ ಇರ್ಲಿಲ್ಲ, ಇಬ್ಬರನ್ನು ಸೇರಿಸಿ ಕರಿಬೋದಾಗಿತ್ತು. ಕೇವಲ ಬಾನು ಮುಷ್ತಾಕ್ ಅವ್ರನ್ನ ಕರೆದ್ರೆ ಬಿಜೆಪಿ ಅವರು ವಿರೋಧ ಮಾಡ್ತಾರೆ. ಈ ಕರ್ನಾಟಕ ಜನತೆಗೆ ಒಂದು ವಿಚಾರ, ಒಂದು ಚರ್ಚೆಗೆ ಒಂದು ವಿಚಾರ ಕೊಡಬೇಕು.
ಏ ಅವ್ರು ಯಾರ ಯಾರೋ ವಿರೋಧ ಮಾಡ್ತಾರಂತ ಅಲ್ಲ, ಯಾರೋ ವಿರೋಧ ಮಾಡ್ತಾರೆ ಅಂತ ಸರ್ಕಾರ ತೀರ್ಮಾನ ಮಾಡಕ್ಕಾಯ್ತದೇನ್ರಿ?
ನೋಡಿ, ಅಲೆಮಾರಿಗಳು ಅಲೆಮಾರಿಗಳು ಒಳ ಮೀಸಲಾತಿ ಸಿಗದೆ ಅಲ್ಲಿ ಅಲ್ಲಿ ಇಲ್ಲಿ ಇದು ಕೂತಿದ್ದಾರೆ, ಫ್ರೀಡಂ ಪಾರ್ಕ್ ಅಲ್ಲಿ ಕೂತಿದ್ದಾರೆ.
ಬಿಜೆಪಿ ವಿರೋಧ ಮಾಡ್ತಾರೆ ಅಂತ.
ಈ ಸರ್ಕಾರ ಬಗೆಹರಿಸಬಹುದಾದಂತ ತುಂಬಾ ಸಮಸ್ಯೆ ತುಂಬಾ ಸಮಸ್ಯೆಗಳಿದೆ.
ಒಂದ್ ನಿಮಿಷ ಒಂದ್ ನಿಮಿಷ,
ಈ ಸರ್ಕಾರ ಕಾನ್ಸಂಟ್ರೇಟ್ ಮಾಡಬೇಕಾಗಿರ್ತಕ್ಕಂಥ ತುಂಬಾ ಸಮಸ್ಯೆಗಳಿದೆ. ಬಾನು ಮುಷ್ತಾಕ್ ಅವ್ರನ್ನ ಕರೆದಿರೋದ್ರಲ್ಲಿ ಒಂದು ಮಹಿಳೆಯಾಗಿ, ಒಬ್ಬ ಕನ್ನಡ ಲೇಖಕಿಯಾಗಿ ನನಗೆ ತುಂಬಾ ಖುಷಿ ಇದೆ, ಅದರಲ್ಲೇನು ಎರಡು ಮಾತಿಲ್ಲ. ಆದ್ರೆ ಇದೊಂದು ರಾಜಕಾರಣದ ಭಾಗವಾಗಿ ಮಾಡೋದಿದೆಯಲ್ಲ, ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಹಿಂದೂ ಪರ ಅಂತಕ್ಕಂಥದ್ದು ಬಿಜೆಪಿ ವೋಟ್ ಬ್ಯಾಂಕ್ ಆದ್ರೆ ಮುಸ್ಲಿಂ ಪರ ಅಂತಕ್ಕಂಥದ್ದು ಕಾಂಗ್ರೆಸ್ನ ವೋಟ್ ಬ್ಯಾಂಕ್. ಇದು ನಿಲ್ಲಬೇಕಿದು. ಇಲ್ಲಿ ಧರ್ಮ ಜಾತಿ ಅಂತಂದು ಇವರು ಅಧಿಕಾರ
ಮೂವತ್ತು ಸೆಕೆಂಡ್. ನಾನು ನಟರಾಜ್ ಅವ್ರ ಎತ್ತಿದ ಪ್ರಶ್ನೆಗೆ ನಟರಾಜ್ ಗೌಡರು ಉತ್ತರ ತಗೊಂಡು ಬ್ರೇಕಿಗೆ ಹೋಗ್ತೀನಿ ಕ್ವಿಕ್ಲಿ.
ಈಗ ಈಗ ನೋಡಿ
ಯಾಕೆ ದೀಪಾ ಬಸ್ತಿ ಅವ್ರನ್ನ ಕರೀಲಿಲ್ಲ?
ಈಗ ನೋಡಿ ಬಾನು ಮುಷ್ತಾಕ್ ಅವರು ವಕೀಲೆಯಾಗಿ ಸಮಾಜ ಪರ ಚಿಂತನೆ ಇಟ್ಕೊಂಡಿರ್ತಕ್ಕಂಥವ್ರು, ದಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ಕೇಸ್ಗಳನ್ನ ಮಾಡಿಕೊಂಡು ಅವ್ರ ಅವ್ರ ಪರವಾಗಿ ಹೋರಾಟ ಮಾಡಿ ಅವ್ರ ಅವ್ರದ್ದು ಹಿಸ್ಟ್ರಿ ಇದೆ. ಸಿ ಇಲ್ಲಿ ಒಬ್ರನ್ನ ಕರಿಬೋದು, ಒಬ್ರನ್ನ ಕರೆದಿದ್ದಾರೆ. ಇವ್ರನ್ನ ಕರಿಬೇಕಾಯಿತು, ಅವ್ರನ್ನ ಕರಿಬೇಕಾಯಿತು. ಎಷ್ಟೊಂದು ಸಲಹೆಗಳು ಬರ್ಬೋದು. ಯಾರೋ ಸಲಹೆಗಳು ತಗೊಂಡು ಯಾರೋ ವಿರೋಧ ಮಾಡ್ತಾರೆ ಅಂತ ಬರ ಬರ ಯಾರೋ ವಿರೋಧ ಮಾ ಕೇವಲ ಬೂಕ ಕೇವಲ ಬೂಕರ್
ಯಾರೋ ಅಲ್ಲ ಸರ್, ಸರ್ ಅವ್ರಿಬ್ರು ಸೇರಿ ಸೇರಿನೇ ಬೂಕರ್ ಬಂದಿರೋದು, ಯಾರೋ ಅಲ್ಲ. ನಾನು ಹೇಳ್ತಾರೆ ಅವರಿಬ್ರು
ಸಂಪ್ರದಾಯ ಒಬ್ಬರನ್ನ ಕರೆಯೋ
ಪ್ರಶಸ್ತಿ ಅಲ್ಲ ರೀ.
ಅವರಿಬ್ರು ಯಾವ
ಸಂಪ್ರದಾಯ ಇದು.
ಆ ಬಾನು ಮುಷ್ತಾಕ್
ಈ ಏನಾಗಲ್ಲ, ಇಬ್ರು
ಇದುವರೆಗೂ
ಅವರು ಕೇವಲ ಬೂಕರ್
ಇಬ್ರ ಹತ್ರ ಹೂ
ಇಬ್ಬರನ್ನ ಕರೆದಿರೋ ಸಂಪ್ರದಾಯ ಇಲ್ಲ.
ಪ್ರಶಸ್ತಿ ಅಲ್ಲ, ಅವರ ಇತಿಹಾಸನೇ ಇದೆ ಅವ್ರಿಗೆ.
ಹಾಕ್ಸಿದ್ರು ಏನೂ ಆಗಲ್ಲ, ಇಬ್ರ ಹತ್ರ ಹೂ ಹಾಕ್ಸಿದ್ರು ಏನೂ ಆಗಲ್ಲ.
ಇಲ್ಲ ಇಲ್ಲ, ಸಂಪ್ರದಾಯ ಇಲ್ವಲ್ಲ ಆ ಥರ.
ಅವ್ರು ಅವರು ಬರಹಗಾರ್ತಿ, ಅವ್ರ ಇತಿಹಾಸನೇ ಇದೆ, ಅವ್ರು ನೋಡ್ಕೊಂಡು ಕರೆದಿದ್ದಾರೆ, ಒಬ್ರು ಕರೆದಿದ್ದಾರೆ. ನೀವು ಸಲಹೆ ಕೊಡ್ಬೋದು, ಯಾರೋ ವಿರೋಧ ಮಾಡ್ತಾರೆ ಬಿಜೆಪಿ ಅಂತ ಹೇಳಿ ನಾವು ಅವ್ರನ್ನೂ ಕರಿಬೇಕಾಗಿತ್ತು, ಅವ್ರನ್ನ ಕರಿಬೇಕು, ಆ ತೀರ್ಮಾನವನ್ನು ಸರ್ಕಾರ ಮಾಡೋದಿಲ್ಲ. ಒಂದು. ಎರಡನೇದು, ಮುಸ್ಲಿಂ ಪರವಾಗಿ ಇದ್ದೇವೆ ಅಂತ ಹೇಳಿ ಅನ್ಕೊಳ್ಳೋಕ್ಕೋಸ್ಕರ ಕರೆದಿಲ್ಲ, ಅದನ್ನ ನೀವು ತಪ್ಪಾಗಿ ತಿಳ್ಕೊಬೇಡಿ. ಅವರು
ಇಲ್ಲ, ತಪ್ಪಲ್ಲ ಸರ್.
ಆ ಸಂದರ್ಭದಲ್ಲಿ
ಕವಯಿ
ಕೂತ್ಕೊಳ್ಳಲ್ಲಿ ನಿನ್ ಗೆದ್ರೆ ತಾನೆ.
ಅವಾರ್ಡ್
ಇವತ್ತು ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಒಂದು ಗೌರವ
ನೋಡಿ, ಸರ್ಕಾರ ಇಬ್ಬರನ್ನು ಕರೆದು
ನಾಗರಾಜ್
ತರ ಕೆಲಸ ಮಾಡಿದ್ದಾರೆ.
ಸರ್ಕಾರ ಇಬ್ಬರನ್ನು ಕರೆದು ಅಭಿನಂದನೆ ಸಲ್ಲಿಸಿದೆ.
ನಾಗರಾಜ್ equal
ನಿಮ್ ಸಲಹೆ
Nataraj ಗೌಡ್ರೆ,
to highest
ಇರ್ಬೋದು, ನಿಮ್ ಸಲಹೆ ನಿಮ್ ಸ
ಸರ್ಕಾರ
highest
ಈಗ
ಇಬ್ಬರನ್ನು ಕರೆದು ಅಭಿನಂದನೆ ಸಲ್ಲಿಸಿದೆ.
civilian
ಈಗ ಒಬ್ರು
ರೀ ನಟರಾಜ್ ಗೌಡ್ರೆ, ನೀವು
ಬೂಕರ್ ಪ್ರಶಸ್ತಿ
highest civilian
ಒಬ್ಬ ಒಬ್ರನ್ನ ಒಬ್ರನ್ನ ಕರೀತಾರೆ, ಒಬ್ರು
ಅವರು
ನೀವು ಸಿಟ್ಟಾಗುವಂಥದ್ದು
ಕರೆದಿದ್ದಾರೆ.
ಸರ್ಕಾರ ಇಬ್ಬರನ್ನು ಕರೆದು ಅಭಿನಂದನೆ ಮಾಡಿದೆ.
ಏನಿಲ್ರಿ, ಅಂಥದ್ದು ಒಂದು ಅಭಿಪ್ರಾಯ ಇದೆ ಅನ್ನೋದು ನಿಮಗೆ ಗೊತ್ತಾಗ್ಲಿ ಅಂತ ಅಷ್ಟೇ.
ಎಲ್ಲಿ ಎಲ್ಲಿ ಅಭಿಪ್ರಾಯ ರೀ?
ಸರ್ಕಾರ ಇಬ್ಬರನ್ನು ಕರೆದು ಅಭಿನಂದನೆ ಸಲ್ಲಿಸಿದೆ.
ಅಂಥದ್ದು ಒಂದು ಅಭಿಪ್ರಾಯ ಇದೆ ಅನ್ನೋದು ನಿಮಗೆ
ಇದು
ಅಂಥದ್ದು ಅಭಿಪ್ರಾಯ
ಗೊತ್ತಾಗ್ಲಿ ಅಂತ.
ಕಾಂಟ್ರವರ್ಸಿ ಆಗ್ಬಾರ್ದು ಅನ್ನೋದಾಗಿದ್ರೆ ಇಬ್ಬರನ್ನು ಕರಿಬೇಕು.
ಇದೆ. ಆಮೇಲೆ ಅವ್ರು ಇವ್ರು ಇಲ್ಲ ಇಲ್ಲ ಈಗ ಇವರ ಪ್ರಕಾರ ಅವರು ಮುಸಲ್ಮಾನ್ ಓಟ್ ಓಲೈಕೆ ಮಾಡೋಕ್ಕೋಸ್ಕರ ಅವ್ರನ್ನ ಕರೀತಾರೆ, ಬಿಜೆಪಿ ಅವ್ರನ್ನ ತಿರ ದ್ವೇಷ ಮಾಡ್ತಾರೆ ಅಂತಕ್ಕೋಸ್ಕರ ಕರೀತಾರೆ, ಅವೆಲ್ಲ ಇಲ್ಲ, ಆ ಥರದಿಲ್ಲ.
ಅದು ತಪ್ಪು.
ಸರ್ಕಾರ ಗೌರವ ಕೊಡಬೇಕು ಒಂದು ಕನ್ನಡತಿಗೆ, ಕವಯಿತ್ರಿಗೆ, ಇಡೀ ಪ್ರಪಂಚದಲ್ಲಿ
Highest civilian of the year.
ದೀಪಾ ಬಸ್ತಿನೂ ಕನ್ನಡತಿನೇ, ನಾನು
ಗೌರವ ಅಂತ ಇರ್ತಕ್ಕಂಥವ್ರೆ.
ಎಸ್,
ಆಯ್ತಪ್ಪ, ಇಲ್ಲ ಅಂತ ಹೇಳ್ತಿಲ್ಲ,
ಅವ್ರ ಪರ ಇಲ್ಲ, ವಿರೋಧ
ಆಯ್ತು ಆಯ್ತು ಆಯ್ತು.
ಒಬ್ರನ್ನ ಕರಿಬೋದು, ಒಬ್ರನ್ನ ಕರಿಬೋದು, ಕರೆದಿದ್ದಾರೆ ಆಯ್ತಾ, ಇದಕ್ಕೆ ಮೊದಲು ಗೌರವ ಕೊಡಿ.
ಇಲ್ಲ.
ಅಭಿಮಾನಿಗಳ ಒತ್ತಾಯದ ಮೇರೆಗೆ ಪ್ರಶಾಂತ್ ನಾಥ್ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಲೇಬೇಕು ಇದರಲ್ಲಿ ಅಂತ. ಹಾಂ, ಹೆಂಗೆ ನೋಡ್ಬೇಕು ಪ್ರಶಾಂತ್ ಈ ಇಶ್ಯೂನ?
ಅಲ್ಲ ಅಜಿತ್, ನನಗನ್ಸುತ್ತೆ ನೋಡಿ, ಪಶ್ಚಿಮದಿಂದ ಅಥವಾ ಮಧ್ಯಪ್ರಾಚ್ಯದಿಂದ ಬಂದಿರತಕ್ಕಂಥ ಧರ್ಮಗಳೇನಿವೆ ಅವು ಸೆಮೆಟಿಕ್ ಮತಗಳು, ಅವು ಒಂದೇ ದೇವರು ಅಂತಕ್ಕಂಥದ್ದನ್ನು ಹೇಳುವ ಮತಗಳು.
ಹೌದು
ಆದರೆ ಭಾರತೀಯ ಸಂಸ್ಕೃತಿ, ಸಂಪ್ರದಾಯ, ಪರಂಪರೆಯಲ್ಲಿ ಶತ್ ಶತಮಾನಗಳನ್ನು ನೀವು ತೆಗೆದುಕೊಂಡ್ರೆ ಬೇರೆ ಬೇರೆ ಪೂಜಾ ಪದ್ಧತಿಗಳನ್ನು ಒಪ್ಪಿಕೊಂಡಿರ್ತಕ್ಕಂಥ ದೇಶ ಇದು. ಈಗ ನಾವೇನು ಹಿಂದೂ ಧರ್ಮ ಅಂತ ಕರಿತೀವಿ, ಅದು ಬೇರೆ ಬೇರೆ ಪೂಜಾ ಪದ್ಧತಿಗಳನ್ನು ಪ್ರಕೃತಿಯಿಂದ ಹಿಡಿದು ವಿಗ್ರಹಾರಾಧನೆವರೆಗೆ ಎಲ್ಲವನ್ನ ಒಪ್ಕೊಂಡಿರ್ತಕ್ಕಂಥ ಧರ್ಮ ನಮ್ಮದು.
ಹೌದು ಹೌದು,
ಹೀಗಿರುವಾಗ ಸರ್ಕಾರ ಬಾನು ಮುಷ್ತಾಕ್ರನ್ನ ಮೈಸೂರು ದಸರಾ ಉದ್ಘಾಟನೆ ಕರೆದಿರೋದ್ರಲ್ಲಿ ನನಗೇನು ತಪ್ಪು ಕಾಣ್ತಾ ಇಲ್ಲ.
ಕಾಣಿಸ್ತಿಲ್ಲ.
ಯಾಕಂದರೆ ಬಾನು ಮುಷ್ತಾಕ್
ಓಕೆ, ನಿಸಾರ್ ಅಹ್ಮದ್ರದ್ದೊಂದು ಇಂಟರ್ವ್ಯೂ ನೋಡ್ತಾ ಇದ್ದೆ ನಾನು. ನಿಮಗೆ ಸಿಕ್ಕ ಪ್ರಶಸ್ತಿಗಳ ಬಗ್ಗೆ ಮಾತಾಡ್ತೀವಿ ಅಂತ ಅವ್ರು ಹೇಳಿದಾಗ, ನನಗೆ ಸಿಕ್ಕ ಪ್ರಶಸ್ತಿಗಳ ಪೈಕಿ ಅತಿ ದೊಡ್ಡ ಪ್ರಶಸ್ತಿ ದಸರಾ ಉದ್ಘಾಟಿಸುವ ಅವಕಾಶ ಅಂದ್ರು ಅವರು.
ದಸರಾ ಯಾರಿಗೂ ಕೂಡ.
ಹಾಂ ಹಾಂ, ನನಗೆ ಎಂಥ ದೊಡ್ಡ ಮಾತು ಅನ್ನಿಸ್ತ್ರಿ ಅದು. ಎಸ್,
ಆಮೇಲೆ ಆ ಕಾರಣ ಈಗ ಇನ್ನೊಂದು ಹೇಳಿದ್ರು ಅವರು, ಇಲ್ಲ ದೀಪಾ ಬಸ್ತಿಗೆ ಯಾಕೆ ಕರೀಲಿಲ್ಲ, ಒಬ್ಬ ಕನ್ನಡತಿಯ ನೀವು ಅನ್ನುವ ಕಾರಣದಿಂದ ಬಾನು ಮುಷ್ತಾಕ್ರನ್ನ ಅವರು ಆಹ್ವಾನ ಕೊಟ್ಟಿದ್ದಾರೆ.
okay okay,
ಅದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ತಪ್ಪಿಲ್ಲ. ಪ್ರಶ್ನೆ ಇರ್ತಕ್ಕಂಥದ್ದೇನು, Banu Mushtaq if she is comfortable she can come and inaugurate
yes, we have to think of her comfort.
ಅಷ್ಟೇ.
ಹಾಂ, ಅವರ ಅವರ ಕಂಫರ್ಟನ್ನು ನಾವು ಯೋಚನೆ ಮಾಡಬೇಕು ಅಂತ.
ಈಗ ನಾನೊಂದು ಹೇಳ, ನಾನು ಎಲ್ಲಿವರೆಗೆ ಲಿಬರಲ್ ಥಾಟಲ್ಲಿ ನೋಡ್ತೀನಿ ಅಂದರೆ, ಸರಿಯಪ್ಪ ಅವ್ರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಹಾಗೇನೋ ಅಂತಿದ್ರು, ಇವತ್ತವ್ರಿಗಿಲ್ಲ, ನಾನು ಬದಲಾಗಿದೆ.
ನನ್ನ ಅಭಿಪ್ರಾಯ ಬದಲಾಗಿದೆ ಅನ್ಬೋದ್ರಿ, ಅದರಲ್ಲಿ
ನಮಗೆಲ್ಲ ಗೊತ್ತಾಗೋಯ್ತು.
ಏನು ತಪ್ಪಿದೆ?
See, human life is
ಹೌದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾನು ಮಾತಾಡಿದ್ದು ಸಮಂಜಸ ಅಂತ ನನಗೆ ಈಗಲೇ ಅನ್ನಿಸ್ತಾ ಇಲ್ಲ ಅಂತ.
Ajit, ಅದು ಬದಲಾಗಲ್ಲ.
human life is full of
No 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 Mohan, ಹಂಗೆ ಅನ್ಬೇಡಿ, ಬದ್ಲ ಅಭಿಪ್ರಾಯಗಳ ಬದಲಾಗಲ್ಲ ಅನ್ಬೇಡಿ.
ಯಾಕೆ ಹೇಳ್ತೀನಿ ಕೇಳಿ. No, there is a reason. Okay, ಆಮೇಲೆ ಮಾತಾಡ್ತೀನಿ, ಪ್ರಶಾಂತ್ ಮಾತಾಡಿ. ಅಲ್ಲ, ಪ್ರಶಾಂತ್ ಮಾತಾಡಿ.
Yes, ಹಾಂ, ಹ್ಮ್
human life is full of evolution. ಹಾಗಾಗಿ ನನಗನ್ಸುತ್ತೆ ಅನ್ನೆಸೆಸರಿ ಒಂದು ಕಾಂಟ್ರವರ್ಸಿಯನ್ನು ಕ್ರಿಯೇಟ್ ಮಾಡಲಾಗ್ತದೆ. ಅಂತಿಮವಾಗಿ what matters, ಬಾನು ಮುಷ್ತಾಕ್ ಉದ್ಘಾಟನೆ ಮಾಡುವಾಗ ಒಂದು ಕಂಫರ್ಟೇಬಲ್ ಇದ್ದಾರ?
ಎಸ್,
ಈಗ ಅವರು ಏನಂತಾರೆ, ವಿಗ್ರಹಾರಾಧನೆಯನ್ನು ಒಪ್ತಾರೋ ಇಲ್ವೋ ನೋಡ್ರಿ, ವಿಗ್ರಹಾರಾಧನೆಯನ್ನು ಒಪ್ಪಿಕೊಳ್ಳದವರು ಕೂಡ ಬಂದು ದಸರಾ ಹಬ್ಬದಲ್ಲಿ ಭಾಗವಹಿಸ್ಲಿಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಡೆತಡೆ ಇಲ್ಲ.
ಭಾಗವಹಿಸ್ತಾರೆ, ಸಮಸ್ಯೆ ಇಲ್ಲ, ಸಮಸ್ಯೆ ಇಲ್ಲ, ಹೌದು,
ಪ್ರಶ್ನೆ ಇರ್ತಕ್ಕಂಥದ್ದು ನೀವು ಉದ್ಘಾಟನೆ ಮಾಡಿ ವಿಗ್ರಹಾರಾಧನೆಯನ್ನು ಒಪ್ತೀರಾ ಇಲ್ವಾ, that is up to you.
Yes,
And she has to take a call, she has to clarify it. ಈಗ ಭುವನೇಶ್ವರಿಯನ್ನು ಈಗ ನೋಡಿ, ಈಗ ನಾವು ಅನೇಕ ಬಾರಿ ಕಾಂಟ್ರವರ್ಸಿಗಳನ್ನ ಎಲ್ಲೆಲ್ಲೆಲ್ಲ ತೊಗೊಂಡು ಹೋಗ್ಬೋದು. ಈಗ ಭುವನೇಶ್ವರಿ ಎಲ್ಲ ಕನ್ನಡ ತಾಯಿ, that is the beauty of Indian ethos. ಈಗ ಮಾರಾಮಾಯಿ ಬೇರೆ ದೇಶಗಳಲ್ಲಿ ಅದನ್ನು ಹೇಳೋಕ್ಕಾಗತ್ತಾ?
<laughs> ಅದೇ, ಎಸ್,
ತಾಯಿ ಭುವನೇಶ್ವರಿ ಅಂತ ಯಾಕೆ ಕರಿತೀರಿ, ಕನ್ನಡ ತಾಯಿ ಅಂತ ಕರೀರಿ, ಅವಳು ಇಳಕಲ್ ತಾಯಿ ಅಂತ ಕರೀರಿ, ಹುಬ್ಬಳ್ಳಿ ತಾಯಿ ಅಂತ ಕರೀರಿ. That is the beauty of Indian ethos.
beauty, ಹೌದು ಹೌದು.
ಹಾಗಾಗಿ ನನಗನ್ಸುತ್ತೆ ಉಳಿದೆಲ್ಲವನ್ನ ಬಿಟ್ಟು
ಬೇರೆ ದೇಶದಲ್ಲಿ ಯಾಕೆ ಸರ್ ಹೇಳಕ್ಕಾಗಲ್ಲ? ಬೇರೆ ದೇಶದಲ್ಲಿ ಯಾಕೆ ಹೇಳಕ್ಕಾಗಲ್ಲ ಕನ್ನಡ ತಾಯಿ?
ಕೆಲವು ದೇಶಗಳ ಉದಾಹರಣೆ ಕೊಡ್ಲಾ?
ಹಾ ಅಲ್ಲ, ಕನ್ನಡ ತಾಯಿ ಅಂತ ಎಲ್ಲಿ ಬೇಕಾದ್ರೂ ಹೇಳ್ಬೋದಲ್ಲ, ಕನ್ನಡ ತಾಯಿ ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ?
ಕೆಲವು ದೇಶಗಳ ಉದಾಹರಣೆ ಕೊಡ್ಲಾ? ಅಲ್ಲಲ್ಲ, ಕನ್ನಡ ಅಲ್ರಿ, ಹಂಗಲ್ರಿ, ಅಲ್ಲಲ್ಲಲ್ಲ, ನೋ
ಅದೇನದು ಅಸಂವಿಧಾನಿಕವಾದಂಥ ವರ್ಡ್ ಅದು ಹೇಳ್ತಾ ಇರಲ್ಲ, ಬೇರೆ ದೇಶದಲ್ಲಿ ಅದನ್ನ
ನೋಡ್ರಿ, ನಾನು ನಿಮ್ಮನ್ನು
ಅಲ್ಲಲ್ಲ, ನೀವು
ಹೇಳಕ್ಕಾಗಲ್ಲ ಅಂತ.
ಅಸಂವಿಧಾನಿಕ ಹೇಳಿಲ್ಲ ರೀ ಮಹೇಶ್, ನಿಮ್ಗೆ ಅರ್ಥ
ಅಲ್ಲಲ್ಲ, ನಿಮ್ಗೆ ಅರ್ಥ ಆಗ್ಲಿಲ್ಲ ಅವ್ರು ಹೇಳಿದ್ದು.
ಇಲ್ಲ ಇಲ್ಲ ಇಲ್ಲ, ಅವ್ರು ಅವ್ರು ಹೇಳ್ತಾ ಇರೋದು ತಾಯಿ ಭುವನೇಶ್ವರಿ ಅನ್ನೋ ಪದ ಕನ್ನಡ ಪದ ಅಲ್ಲ ಅಂತ ಹೇಳಿದೆ ನಾನು.
ನಿಮ್ಗೆ ಅರ್ಥ ನಿಮಗೆ ನಿಮಗೆ ಅದೇ ಅವ್ರು ಹೇಳಿದ್ದು ಅರ್ಥ ಆಗ್ಲಿಲ್ಲ. ನಿಮಗೆ ಅವ್ರು ಹೇಳಿದ್ದು ಅರ್ಥ ಆಗ್ಲಿಲ್ಲ ಸ್ವಾಮಿ. ನಿಮ್ಗೆ ಹೇಳಿದ್ ಅವ್ರು
ಅದು ಹೌದಾ ಅಲ್ವೋ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅವ್ರು ಹೇಳಿದ್ ನಿಮ್ಗೆ ಅರ್ಥ ಆಗ್ಲಿಲ್ಲ.
ಆ ವಿಷಯಕ್ಕೆ
ಇನ್ನೊಂದು ದೇಶದಲ್ಲಿ ಇನ್ನೊಂದು ಆಡಳಿತ ಇಂಥದ್ದೊಂದನ್ನು ಒಪ್ಕೊಂಡಾಗ ಅದರ ವಿರುದ್ಧ ಕೂತ್ಕೊಂಡು ಮಾತಾಡೋದಕ್ಕೆ ಅವಕಾಶ ಇಲ್ಲ.
ನನಗ ನಾನು ನೀವು ಮಾತಾಡಿದ್ರಿ, it's
ಇಲ್ಲಿ ಅವಕಾಶ ಇದೆ,
ನನ್ನ ದೇಶದ
good.
ಇಲ್ಲಿ ಅವಕಾಶ ಇದೆ ಅಂತ.
ಸಂವಿಧಾನದಲ್ಲಿ ಅದು ಅವಕಾಶ ಇದೆ.
ಹಾ, ಅವಕಾಶ ಅದನ್ನೇ ಅವ್ರು ಹೇಳಿದ್ದು.
ಅದೇ ಕಾರಣದಿಂದ ಹೇಳ್ತಿದ್ದೀನಿ.
ಅವ್ರು ಅದನ್ನ ಹೇಳಿದ್ದು, ಅವ್ರು ಹೇಳಿದ್ದು ಅದನ್ನೇ.
Not the end of the day it is up to Banu Mushtaq to take a call.
S yes,
ಯಾಕಂದರೆ ಬಾನು ಮುಷ್ತಾಕ್ ಬಗ್ಗೆ ಯಾಕೆ ಅಭಿಮಾನ ಅನ್ನೋದು ನಾನು ಹೇಳ್ತೇನೆ.
ಹ್ಞೂ,
ಯಾಕೆ ಬಾನು ಮುಷ್ತಾಕ್ ಬಗ್ಗೆ ಅಭಿಮಾನ? ಸಾಕಷ್ಟು ಆ ರೀತಿ ಈಗ ಮುಸಲ್ಮಾನ್ ಬುದ್ಧಿಜೀವಿಗಳಿದ್ದಾರೆ, ಮುಸಲ್ಮಾನ್ ಮಾತಾಡೋರಿದ್ದಾರೆ. ಒಬ್ಬ ಮಹಿಳೆಯಾಗಿ ಮುಸ್ಲಿಂ ಸಮಾಜದ ಅಥವಾ ಇಸ್ಲಾಂ ಸಮಾಜದ ಓರೆ ಕೋರೆಗಳನ್ನು ಧೈರ್ಯವಾಗಿ ನಿಂತು ಬರೆದವರು ಬಾನು ಮುಷ್ತಾಕ್. ಆ ಕಾರಣದಿಂದ ಅವ್ರ ಬಗ್ಗೆ
ಅಷ್ಟೆಲ್ಲ ಸಾಂಪ್ರದಾಯಿಕ ಮುಸ್ಲಿಮರ ವಿರೋಧದ ನಡುವೆಯೂ ಮುಸ್ಲಿಂ ಸಮುದಾಯದ ಹೆಣ್ಣು ಮಕ್ಕಳ ಸಮಸ್ಯೆಗಳ ಬಗ್ಗೆ ಬರೆದಂಥವ್ರು.
ನಡುವೆ
ಆ ಕಾರಣಕ್ಕೊಂದು ರೆಸ್ಪೆಕ್ಟ್ ಅವರು. ಕನ್ನಡದ ಹೆಮ್ಮೆ, ಕನ್ನಡದ ಹೆಮ್ಮೆ ಅವರು. ಎಸ್ ಮೋಹನ್,
ನೋಡಿ ಅಜಿತ್, ಈ ದೇಶದಲ್ಲಿ ಇಸ್ಲಾಂ ಬರಕ್ ಮುಂಚೆಯಿಂದಾನು ಕನ್ನಡ ಇದೆ. ಅಷ್ಟು ಸಾವಿರ ವರ್ಷಗಳ ಇತಿಹಾಸ ಇದೆ, ಆಯ್ತಲ್ಲ?
ಇದೆ, ಹೌದು.
ಅಷ್ಟು ಸಾವಿರಾರು ವರ್ಷಗಳ ಇತಿಹಾಸ ಇರೋ ಕನ್ನಡವನ್ನ ನಾವು ಆಗ್ಲಿಂದಾನು ಇದೇ ರೀತಿ ಪೂಜೆ ಮಾಡಿಕೊಂಡು ಆಕೆನ ತಲೆ ಮೇಲೆ ಹೊತ್ಕೊಂಡು ಕನ್ನಡ ಮಾತನ್ನೇ ಬೆಳೆಸ್ಕೊಂಡ್ ಬಂದಿರೋದು ನಾವು. ಅದು ಇಸ್ಲಾಂ ಧರ್ಮದಲ್ಲಿ ಬಾನು ಮುಷ್ತಾಕ್ ಅವ್ರಿಗೆ ಅಡೆತಡೆ ತೋರಿಸುತ್ತೆ ಅನ್ನೋದನ್ನ ಅವ್ರು ಹೇಳ್ಕೊಂಡಿದ್ರೆ ಅವ್ರು ಅವ್ರ ಧರ್ಮದವ್ರನ್ನ ಕೇಳಬೇಕು. ಅಂತವ್ರು ಬಂದು ಇಲ್ಲಿ ಅರ್ಶನ ಕುಂಕುಮನ ವಿರೋಧ ಮಾಡೋರು, ಇಲ್ಲಿ ದೇವಿಯ ಒಂದು ಏನ್ ಹೇಳ್ತಾರೆ ಚಾಮುಂಡೇಶ್ವರಿ ಮಾತೆಗೆ ಹೂವು ಹಾಕ್ತಾರ, ಹಾಕಬಾರ್ದು. ಯಾಕಂತ ಹೇಳಿದ್ರೆ ಅವರೇ ವಿರೋಧ ಮಾಡ್ತಿರ್ಬೇಕಾದ್ರೆ ಹಾಕಬಾರ್ದು, ಆಸ್ ಸಿಂಪಲ್ ಆಸ್ that. ಇದಾದ್ಮೇಲೆ ಇನ್ನೊಂದು ಹೇಳಿದ್ರು ನಟರಾಜ್ ಗೌಡ್ರು ಬಿಜೆಪಿ ಗುರು ಒಳ ಉಡುಪುಗೋಲ್ಸಿದ್ರು ಅಂತ. ಸಾರಿ, ಅದು ಸುಳ್ಳು. ಯಾರೋ ಏನ್ ಹೇಳಿದ್ರೆ ಇಲ್ಲಿ ಬಂದು ಹೇಳ್ತಾ ಇದ್ದಾರೆ.
ಇಲ್ಲ, ರೋಹಿತ್ ಚಕ್ರತೀರ್ಥ ಸೊ ಇಲ್ಲ ಇಲ್ಲ ನೀವು ಸರಿ ಇರ್ಬೋದು, ನಾನು ಕರೆಕ್ಟ್ ಮಾಡ್ತೀನಿ.
ಮೂರನೇದು, ಒಂದ್ ನಿಮಿಷ, ಸಾರಿ, ಅವ್ರೇನ್ ಬಿಜೆಪಿ ಅವ್ರೇನ್ರಿ, ಕೇಳಿಸ್ಕೊಳ್ರಿ,
ರೋಹಿತ್ ಚಕ್ರತೀರ್ಥ ಅನ್ನೋ ವ್ಯಕ್ತಿ
ಚಕ್ರತೀರ್ಥ
ಕೇಳಿಸ್ಕೊಳ್ರಿ ಎಂಡಿಗೆ ಬಂದಿದ್ದೀವಿ.
ಕೇಳಿಸ್ಕೊಳ್ರಿ, ಪೂರ್ತಿ
ಇಲ್ಲ, ಅದು ಹೇಳ್ಬಿಡ್ತೀನಿ,
ಹೌದು, ಕೇಳಿಸ್ಕೊಂಬಿಡಿ, ಗಲಾಟೆ
ಕೇಳಿಸ್ಕೊಳ್ಳಿ.
ಅದು ಹೇಳ್ಬಿಡ್ತೀನಿ,
ಇಲ್ಲದೆ
ನೆಕ್ಸ್ಟ್
ಆಮೇಲೆ ಟೈಮ್ ಇಲ್ಲ.
ಕೇಳಿಸ್ಕೊಂಬಿಡಿ, ಮತ್ತೆ ಉತ್ತರ ಕೊಡಿರೋದು.
ಕೊನೆಯದಾಗಿ ಅಜಿತ್, ಇನ್ನೊಂದು ಪಾಯಿಂಟ್ ಡಿ ಕೆ ಶಿವಕುಮಾರ್ ಹೇಳಿದ್ರು. ಇವಾಗ ಎಂತ ಮಾತು ಹೇಳಿದ್ರು ಅಂತ ಹೇಳಿದ್ರು ಅವರು, ಆ ಏನು ಚಾಮುಂಡಿ ಬೆಟ್ಟ ಬರೀ ಹಿಂದೂ ಧರ್ಮಕ್ಕೆ ಸೇರಿದ್ದಲ್ಲ ಅಂತ ಹೇಳಿದ್ರು. ಈ ಮನುಷ್ಯ ಈ ಹಿಂದೆ ಮೊನೆ
ಹೌದು
ಈ ಮನುಷ್ಯ ಅಲ್ಲ
ಅಲ್ಲ, ಏನು
ಅಲ್ಲ, ಒಂದ್ ನಿಮಿಷ
ಹೌದು, ಮತ್ತೆ
ಹಿಂದೂಗಳದಲ್ವಾ ಅದು?
ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ರಿ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಅದೇನು ಹಿಂದೂ ಬೆಟ್ಟ ಹಿಂದೂಗಳಿಗೆ ಸೇರಿದ್ದ ಅದು? ಹಾ, ಹೇಳಿ ಹೇಳಿ ಹೇಳಿ.
ಜಾಮಿಯಾ ಮಸೀದಿ,
ಹಾ
ಅದು ಮುಸಲ್ಮಾನರಿಗೆ ಸೇರಿದ್ದು.
ಜಾಮಿಯಾ ಮಸೀದಿ.
ಅಷ್ಟೇ ಕೇಳಿಸ್ಕೊಳ್ಳಿ ಅಜಿತ್.
ಅರೆ
ಓಕೆ,
ಹಿನ್ ಚಾಮುಂಡಿ ಬೆಟ್ಟ ಹಿಂದೂ ಧರ್ಮಕ್ಕೆ ಸೇರಿದಿಲ್ಲ ಅಂತ ಹೇಳಿದ್ರು.
ಅಷ್ಟೇ.
ಈ ಹಿಂದೆ ಹಿಂಗೇನೆ ಕನಕಪುರದಲ್ಲಿ
ಎಂಡಲ್ಲಿ ಜೋಕ್ ಮಾಡ್ಬಿಟ್ರಿ ನೀವು.
ಪ್ಲೀಸ್ ಪ್ಲೀಸ್ ಪ್ಲೀಸ್,
ಮುನೇಶ್ವರ ಬೆಟ್ಟನ ಸೋನಿಯಾ ಗಾಂಧಿ ಮಾತು ಕೇಳ್ಕೊಂಡು ಯೇಸು ಬೆಟ್ಟ ಮಾಡಕ್ ಹೋದ್ರು.
ನೋಡಿ, ಇಲ್ಲ ಏನೇನೋ ಹೇಳಕ್ ಹೋಗ್ಬೇಡಿ, ಅಲ್ಲಿ ಚರ್ಚೆ ಮುಂಚೆಯಿಂದ ಇದೆ.
ಇಲ್ಲಿ ಚಾಮುಂಡಿ ಬೆಟ್ಟನ ಏನ್ ಮಾಡಕ್ ಹೊಟ್ಟಿದ್ದೀರಾ ಹಾಗಾದ್ರೆ?
ನೀವು ಇಲ್ಲ, ನೀವು ನೀವು ಮಾಹಿತಿ ಇಲ್ಲ,
ಏನ್ ಮುಸಲ್ಮಾನರು ಕೊಡಕ್ ಹೊಟ್ಟಿದ್ದೀರಾ ಹಾಗಾದ್ರೆ?
ಅವಕಾಶ ಕೊಡಬೇಡಿ ಅಜಿತ್.
ಬಿಜೆಪಿ ವಕ್ತಾರರಿಗೆ ಮಾಹಿತಿ ಇಲ್ಲ,
ಕ್ರಿಶ್ಚಿಯನ್ ಕೊಡಕ್ ಹೊಟ್ಟಿದ್ದೀರಾ ಹಾಗಾದ್ರೆ ನೀವು?
ಅಜಿತ್, ನಾವು
ಏನ್
ಮಾಹಿತಿ ಇಲ್ಲ ಬಿಜೆಪಿ
ಪ್ರವೋಕು
ನಾನ್ ಸೆನ್ಸ್
ವಕ್ತಾರರಿಗೆ.
ಆಗ್ತಿಲ್ಲ
ಸ್ಟೇಟ್ಮೆಂಟ್ ಇದು? ಒಬ್ಬ
ಸುಳ್ಳು ಹೇಳ್ಕೊಂಡು ಕೂತಿದ್ದಾರೆ
ಅಜಿತ್.
ಉಪಮುಖ್ಯಮಂತ್ರಿಯಾಗಿ ಮಾತಾಡೋದ ಇದು?
ಬಿಜೆಪಿ ವಕ್ತಾರರು,
ಅಜಿತ್, ನಾವು ಪ್ರವೋಕು ಆಗ್ತಿಲ್ಲ.
ಹಾ, ಚಾಮುಂಡಿ ಬೆಟ್ಟ ಹಿಂದೂ ಧರ್ಮಕ್ಕೆ ಬೇಕಿಲ್ಲ ಅಂತಂದ್ರೆ ಏನ್ ಅರ್ಥ ಇದು?
ಬಿಜೆಪಿ ವಕ್ತಾರರು ಸುಳ್ಳು ಹೇಳ್ಕೊಂಡು ಅಷ್ಟೇ.
ಸ್ಟುಪಿಡ್ ಕಾನ್ವರ್ಸೇಷನ್ಗೆ ಕರಿಬೇಡಿ ದಯವಿಟ್ಟು.
ಯಾರಿಗೆ ಸೇರಿದದು? ಇವ್ರು ಇಲ್ಲಿ ಕುತ್ಕೊಂಡು ಮಾತಾಡ್ತಾರೆ. ಏನ್ ಕುತ್ಕೊಂಡು ವಿಧಾನಸೌಧದಲ್ಲಿ ನಮಸ್ತೆ
ಈಗ ಅಜಿತ್
ಅಜಿತ್, ಅಜಿತ್,
ಸದಾ ವತ್ಸಲೆ ಅಂತ ಹೇಳಿದ್ದು ಹೇಳಿದ್ದೇನೆ, ಪ್ರಯಾಗರಾಜ್
ಅಜಿತ್.
ಅಜಿತ್ ಅವರೇ,
ಹೋಗಿದ್ದು ಹೋಗಿದ್ದೇನೆ.
End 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 please please, yes yes.
stupid
ಹಾ,
Mohan ವಿಶ್ವ
ಕಾನ್ವರ್ಸೇಷನ್ಗೆ ಕರಿಬೇಡಿ, ಡಿಬೇಟ್
ಗೊತ್ತಾಯ್ತಲ್ಲ?
ಖುಷಿ ಪಡಬೇಕು.
ಖುಷಿ ಪಡ್ಬೇಕು, ಅದು ಆಕ್ಚುಲಿ ಖುಷಿ
ಕರೀರಿ ದಯವಿಟ್ಟು. ಇಲ್ಲ
ಮೋಹನ್, ನಾನು ಯಾಕೆ
ಪಡ್ಬೇಕು.
ಇಲ್ಲ ಇಲ್ಲ ಇಲ್ಲ.
ಹೇಳ, ಈ ದೇಶದಲ್ಲಿ ಅಲಿ ಸಹೋದರರಂತ ಇಬ್ರಿದ್ರು.
ಹೌದು, ಖುಷಿ ಪಡ್ಬೇಕು. ಹ್ಮ್
ಅವರು ವಾರಂಗಲ್ ಅಧಿವೇಶನ ಕಾಣತ್ತೆ. ವಿಷ್ಣು ದಿಗಂಬರ್ ಪಲುಸ್ಕರರು ವಂದೇ ಮಾತರಂ ಹಾಡ್ಲಿಕ್ಕೆ ಬಂದಾಗ ಅಲಿ ಸಹೋದರರ ವಿರೋಧದ ಕಾರಣದಿಂದಾಗಿ ಕಾಂಗ್ರೆಸ್ ವಂದೇ ಮಾತರಮನ್ನ ತುಂಡರಿಸ್ತು. ಇವತ್ತು ಆಯ್ತಪ್ಪ, ನಾವು ವಿಗ್ರಹಾರಾಧನೆಯನ್ನ ಒಪ್ಪಿಕೊಳ್ಳದೆ ಇದ್ರು ಬಂದು ನಾವು ವಿಗ್ರಹಾರಾಧನೆಯನ್ನ ಮಾಡ್ತೀವಿ ಅಂತ ಬಾನು ಮುಷ್ತಾಕ್ ಹೇಳ್ತಾ ಇದ್ದಾಗ ನೀವ್ಯಾಕೆ ವಿರೋಧ ಮಾಡ್ತೀರ?
ಸ್ವಾಗತ ಮಾಡ್ರಿ, ಹೋಗಿ ಸನ್ಮಾನ ಮಾಡಿ ಸ್ವಾಗತ ಮಾಡಿ ಬಂದ್ರಿ.
ಅದನ್ನ ಸ್ವಾಗತ ಮಾಡಿ.
Ajit, one last sentence please.
Thank you so much ನಾಲ್ಕು ಜನರಿಗೆ. Thank you Prashant. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಅಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ.